ಮಗಳಿಗೆ ಗುಡಿ ಕಟ್ಸಿರೋದು ಇದೇ ಮೊದಲು ನಾವು ಕೇಳ್ತಾ ಇರೋದು. ಆ ಘಟನೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಷ್ಟು ಸ್ಫೂರ್ತಿ ಆಯ್ತಾ ನಿಮಗೆ?
ಓ ಅಂತ ಕಣ್ಣಲ್ಲಿ ನೀರು ಬರ್ತಾಯಿದೆ. ಸತ್ತೋದ್ವಿ ನಾವು, ಬೇಡ ಜೀವನ ಬೇಡ ಇನ್ನು. ಏನಕ್ಕಂದರೆ ಪ್ರಪಂಚದಲ್ಲಿ ಆಗದಿರೋದು ನನ್ನ ಪುಟ್ಟ ಮಗಳಿಗೆ.
ನಮಸ್ತೆ ಗೆಳೆಯರೇ, ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭರತ್ ಭೂಷಣ್. ಇವತ್ತು ಒಬ್ಬ ವಿಶೇಷ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಬೆಂಗಳೂರಿಗೆ ಉದ್ಯೋಗವನ್ನು ಅರಸಿ ಬಂದು ಸಾಕಷ್ಟು ಸಾಮಾಜಿಕ ಮುಖ್ಯ ಕೆಲಸಗಳನ್ನು ಮಾಡ್ಕೊತ, ಕನ್ನಡ ಪರ ಹೋರಾಟಗಳನ್ನು ಮಾಡ್ಕೊತ, ಹಾಗೇನೆ ಕೆಲ ವರ್ಷಗಳಲ್ಲಿ ಸಿನಿಮಾ ರಂಗಕ್ಕೂ ಪ್ರವೇಶ ಮಾಡ್ತಾರೆ ಇವರು. ಕೆಲವೇ ವರ್ಷಗಳಲ್ಲಿ ಹಲವು ಚಿತ್ರಗಳಲ್ಲಿ ನಟನೆ ಮಾಡ್ತಾರೆ. ಇವರು ನಟನೆ ಮಾಡಿದ ಅಷ್ಟೂ ಸಿನಿಮಾಗಳಲ್ಲಿ ನೆಗೆಟಿವ್ ರೋಲ್ಸ್ನೇ ಮಾಡಿರ್ತಾರೆ. ನಿರ್ದೇಶಕರೇನಿದ್ದಾರೆ, ಆ ನಿರ್ದೇಶಕರ ಅಚ್ಚುಮೆಚ್ಚಿನ ನಟನಾಗಿ ಕೂಡ ಹೊರಹೊಮ್ಮಿದ್ದಾರೆ. ಯಾವ ಭಾಷೆಯಲ್ಲೂ ನಟನೆ ಮಾಡ್ತೀನಿ ಅಂತ ಹೇಳುವ ಇವರು ನಾಲ್ಕೈದು ಭಾಷೆಗಳನ್ನು ಸಲೀಸಾಗಿ ಮಾತಾಡ್ತಾರೆ. ಬನ್ನಿ ಹಾಗಾದರೆ ಅವ್ರನ್ನ ಮಾತಾಡ್ಸೋಣ, ಅವ್ರ ಜೊತೆ ಮಾತುಕತೆ ಆಡೋಣ. ನಮಸ್ಕಾರ ಅರ್ಜುನ್ ಸರ್,
ನಮಸ್ಕಾರ ಭರತ್, ಎಲ್ರಿಗೂ ನಮಸ್ಕಾರ.
ನಮ್ಮ ಒಂದು ಚಾನಲ್ಗೆ ಸ್ವಾಗತ.
Thank you,
ನೀವು ಬಂದಿದ್ದಕ್ಕೆ ತುಂಬ ಒಂದು ಖುಷಿ ಆಯಿತು.
ತುಂಬ ಹೃದಯ ಧನ್ಯವಾದ ಧನ್ಯವಾದಗಳು ಕೂಡ ತಮಗೆ.
ಹೇಗಿದ್ದೀರಿ ಸರ್?
ಫಸ್ಟ್ ಕ್ಲಾಸ್ ಆಗಿದ್ದೇನೆ.
ಹಾಂ, ಮತ್ತು ನೀವು ಮೂಲತಃ ನೀವು ಕೊಡಗಿನವರು. ಅಲ್ಲಿನ ಒಂದು ಬಾಲ್ಯದ ಒಂದು ಕ್ಷಣ ಹೇಗಿತ್ತು? ಬಾಲ್ಯ ಹೇಗೆ ಕಳೆದ್ರಿ ನೀವು?
ಬಾಲ್ಯ ನಿಜವಾಗ್ಲೂ ಅವತ್ತು ನಾವು ಪಟ್ಟಿರೋ ಒಂದು ಕಷ್ಟ, ಅವತ್ತಿನ ದಿನದ ಒಗ್ಗಟ್ಟು ಇವತ್ತೆಲ್ಲೋ ಒಂದು ಕಡೆ ಮಿಸ್ ಮಾಡ್ಕೊತಾ ಇದ್ದೀವಿ ಅನ್ನೋದು ಬ್ಯೂಟಿಫುಲ್ ಮೂಮೆಂಟ್. ಆಗಿನ ಕಾಲದೊಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇರ್ಬೋದು, ಜನಗಳು, ಆಮೇಲೆ ಡೆವಲಪ್ಮೆಂಟ್ಸ್ ಇರ್ಬೋದು. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸಲ್ಲಿ ಭಯಂಕರ ಚೇಂಜಸ್ ಆಗಿದೆ. ಅದ್ಭುತವಾದ ದಿನಗಳನ್ನು ಕಳೆದಿದ್ದೀವಿ. ಈಗಲೂ ಒಂದಷ್ಟು ಅದೇ ಸ್ನೇಹಿತರು ಕೂಡ ನಮ್ಮ ಜೊತೆಗೆ ಪಯಣ ನಡೆಸ್ತಾ ಇದ್ದೀವಿ.
ಅಂದರೆ ನಿಮ್ಮ ಶಾಲೆಯಲ್ಲಿ ಇದ್ದಾಗಲೇ ನಿಮ್ಮ ಒಂದು ನಟನೆಯ ಗೀಳು ಶುರುವಾಗಿತ್ತ?
ನೀವು ನಂಬ್ತೀರ ಭರತ್, ಅವತ್ತಿನ ದಿನ ನನಗೆ ಭಯಂಕರ ಸ್ಟೇಜ್ ಫಿಯರ್, ಸಿಕ್ಕಾಪಟ್ಟೆ ಸ್ಟೇಜ್ ಫಿಯರ್. ಬೇರೆ ಎಲ್ಲ ವಿಷಯದಲ್ಲಿ ಟಾಪಲ್ಲಿ ಇರ್ತಾ ಇದ್ವಿ ನಾವು.
ಓಕೆ.
ಸ್ಪೋರ್ಟ್ಸಲ್ಲಿ ಫಸ್ಟು, ಆಮೇಲೆ ಎಲ್ಲಿ ತಪ್ಕೊಂಡ್ರೆ ಅವತ್ತಿನ ದಿನದಲ್ಲೇ ಕ್ಲಾಸಲ್ಲಿ ಒಗ್ಗಟ್ಟು ಆ ಥರ ಇತ್ತು, ಬಿಟ್ಕೊಡ್ತಾ ಇರಲಿಲ್ಲ. ಆ ಥರ ರೆಬಲಿಸಮ್ ಅವ ಅವಾಗಿಂದನೂ ಅದನ್ನೇ ಸೇಮ್ ಕ್ಯಾರಿ ಕ್ಯಾರಿ ಮಾಡ್ತಾ ಇದ್ದೀವಿ ನಾವು ಅದನ್ನೇ. ಸೊ ಆ್ಯಕ್ಟಿಂಗ್ ಅನ್ನೋದು ನನಗೆ ಹುಚ್ಚು. ಅಂದರೆ ನಾನು ಸಿಕ್ಕಾಪಟ್ಟೆ ಸಿನಿಮಾ ಸಿನಿಮಾಗಳು ನೋಡ್ತೀನಿ ನಾನು. ಯಾವ ವಿಷಯ ಯಾವ ಟೈಮಲ್ಲಿ ಯಾವ ವರ್ಷದಲ್ಲಿ ಸಿನಿಮಾ ರಿಲೀಸ್ ಆಯಿತು ಅನ್ನೋದು ನಮಗೆ ಗೊತ್ತಿರುತ್ತೆ. ಅಂದರೆ ನಾನು ಕೊಡಗಲ್ಲಿ ಇದ್ದರೂ ಕೂಡ ಬ್ಯಾಂಗ್ಳೂರಲ್ಲಿ ಏನೋ ನಡೀತಾ ಇದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇತ್ತು. ಯಾಕಂದರೆ ಅಷ್ಟೊಂದು ಸಿನಿಮಾ ಬಗ್ಗೆ ಕ್ರೇಜ್, ಬಟ್ ಸ್ಟೇಜ್ ಫಿಯರ್ ಸಿಕ್ಕಾಪಟ್ಟೆ.
ಇವತ್ತು ಅದನ್ನೆಲ್ಲ ದಾಟಿ ಆಪೋಸಿಟ್ ಆಗಿ ನಿಂತಿದ್ದೀನಿ.
ಕಾಲೇಜೆಲ್ಲ ಆಗಿದ್ದು ಇಲ್ಲಿ?
ಕಾಲೇಜಲ್ಲೆಲ್ಲ ಕೊಡಗು ಮೂರ್ನಾಡು ಕಾಲೇಜು, ಮಡಿಕೇರಿ ತಾಲೂಕಲ್ಲಿ ಬರುತ್ತೆ, ಕೊಡಗು ಡಿಸ್ಟ್ರಿಕ್ಕಲ್ಲಿ. ಸೊ ಮೂರ್ನಾಡು ಕಾಲೇಜ್ ಒಂದು ಅದು ಫೇಮಸ್ ಕಾಲೇಜ್ ಅದು. ಸೊ ಪಿ ಯು ಎಲ್ಲ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ನಾನು ಕಂಟಿನ್ಯೂ ಮಾಡ್ಕೊಂಡು ಜಸ್ಟ್ ಬ್ಯಾಂಗ್ಳೂರ್ಗೆ ಬಂದೆ. ಅಲ್ಲಿಂದ ಕರೆಸ್ಪಾಂಡೆನ್ಸಲ್ಲಿ ಸ್ಟಡೀಸ್ ಮುಗಿಸ್ಕೊಂಡು ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಅಂದರೆ ನೀವು ಅವರೇಜ್ ಸ್ಟೂಡೆಂಟಾ?
Average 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 student, ತೀರಾ ಟಾಪರ್ ಅಲ್ಲ.
okay.
ಸೊ ಲಾಸ್ಟ್ ಮೂಮೆಂಟಲ್ಲಿ ಪಿಕಪ್ ಆಗಿಬಿಡ್ತಾ ಇದ್ವಿ ನಾವು.
ಅಂದರೆ ನೀವೇನಾದರೂ ನಾಟಕಗಳಲ್ಲಿ ಅಥವಾ ಥಿಯೇಟ್ರಲ್ಲಿ ಏನಾದರೂ ಕಲಿಯಕ್ಕೆ ಹೋಗಿದ್ರಾ ನಟನೆ?
ಇಲ್ಲ, ಥಿಯೇಟರ್ ಆರ್ಟಿಸ್ಟ್ ಇಲ್ಲ. ನಾನು ಇಂಡಿವಿಜುವಲ್ ಆಗಿ ಅವತ್ತಿನ ಕಾಲದಲ್ಲೇ ನಾನು ಒಂದು ಮಿರರ್ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ನನಗೆ ಎಲ್ಲ ಒಂದು ಕಡೆ ಪ್ಲ್ಯಾಟ್ಫಾರ್ಮ್ ಬೇಕಿತ್ತು ನನಗೆ, ಬಟ್ ಅವಕಾಶಗಳು ನಮಗೆ ಆವಾಗ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸುಮಾರು ಜನ ಹೇಳೋರು, ನೀವೇನೋ ಒಂದು ಆಗ್ತೀರಾ, ನೀವೇನೋ ಒಂದು ಮಾಡ್ತೀರಾ, ನಿಮ್ಮಲ್ಲಿ ಪೊಟೆನ್ಷಿಯಲಿಟಿ ಇದೆ. ಸಿಕ್ಕಾಪಟ್ಟೆ ಜನ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾಯಿದ್ರು. ಬಟ್ ನನಗೆ ಹೋ ಬಟ್ ಒಂದಲ್ಲ ಒಂದು ದಿನ ನನ್ನ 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 ಟ್ಯಾಲೆಂಟ್ ಏನು, ನಾನು ಏನು ಅನ್ನೋದನ್ನು ತೋರಿಸ್ತೀನಿ ಅಂತ ಡಿಸೈಡ್ ಮಾಡಿದ್ದೆ. ದೇವ್ರ ದಯೆಯಲ್ಲಿ ನನಗೆ ಭಗವಂತ ಎಲ್ಲ ಕೊಟ್ಟಿದ್ದಾರೆ. ಇದುವರೆಗೂ ನಾನು ಏನೇನು ಅಂದ್ಕೊಂಡಿದ್ದೀನಿ ಅದನ್ನೆಲ್ಲ ಕಾರ್ಯರೂಪಕ್ಕೆ ತಂದೀನಿ.
ಅಂದರೆ ಈಗ ಪ್ರಾರಂಭದಲ್ಲಿ ನೀವು ಒಂದು ಉದ್ಯೋಗಕ್ಕೋಸ್ಕರ ಬೆಂಗಳೂರಿಗೆ ಬಂದ್ರಿ.
ಎಸ್, ಖಂಡಿತ
ಸ್ಟಾರ್ಟಿಂಗ್ ಬೆಂಗಳೂರಲ್ಲಿ ಏನು ಮಾಡ್ತಾಯಿದ್ರಿ ನೀವು?
ಸರ್. ಸ್ಟಾರ್ಟಿಂಗ್ ನಾನು ಒಂದು I C I C I Lombard ಅಂತ ಒಂದು ಕಂಪ್ನಿಯಲ್ಲಿ ಜಾಬಿಗೆ ಸೇರ್ತೀನಿ ನಾನು. ಸೊ ಅಲ್ಲಿ ಸ್ಟಾರ್ಟಿಂಗ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ಶುರು ಮಾಡ್ತೀನಿ. ಸೊ ಅಲ್ಲಿಂದ ನನ್ನ ಪಯಣ ಶುರುವಾಗತ್ತೆ.
ಹಾಗಾದರೆ ನೀವು ನೇರವಾಗಿ ಕೆಲಸಕ್ಕೆ ಬಂದ್ರೂ ಅಂದರೆ ನೇರವಾಗಿ ಸಿನಿಮಾಕ್ಕೆ ಬಂದಿಲ್ಲ ನೀವು ಹಾಗಾದ್ರೆ, ಸಿನಿಮಾಕ್ಕೋಸ್ಕರನೇ ಬಂದಿಲ್ಲ.
ನೇರವಾಗಿ ಸಿನಿಮಾಕ್ಕೆ ಬಂದಿಲ್ಲ, ಏನೋ ಒಂದು ಹೆಸರು ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅಂತಲೇ ಬೆಂಗಳೂರಿಗೆ ಬಂದೆ ನಾನು. ಅವತ್ತಿನ ದಿನ ಅವತ್ತಿನ ದಿನದಲ್ಲಿ ನಾನು ಒಂದೇ ಒಂದು ಚಾಲೆಂಜ್ ಮಾಡಿದ್ದೆ, ತಮ್ಮನ್ಗೆ ಹೇಳಿದ್ದೆ, ನೀನು ಬೆಂಗಳೂರಿಗೆ ಹೋಗು, ಇಲ್ಲ ನಾನು ಹೋಗ್ತೀನಿ, ಇಲ್ಲ ನೀನು ಮನೆಯಲ್ಲಿ ಎಲ್ಲ ನಿಭಾಯಿಸು, ಇಲ್ಲ ನಾನು ನಿಭಾಯಿಸ್ತೀನಿ. ಅವನು ಊರಲ್ಲಿ ಉಳ್ಕೊಂಡ, ನಾನು ಬೆಂಗಳೂರಿಗೆ ಬಂದೆ.
ಓಕೆ
ಸೊ ಅಲ್ಲಿಂದ ನನ್ನ ಪಯಣ, ಚಾಲೆಂಜಸ್ಸು ಎಲ್ಲ ಶುರುವಾಯಿತು.
ಓಕೆ. ಅಂದರೆ ಲವ್ ಕೂಡ ಶುರುವಾಗಿದ್ದು ಆ ಟೈಮ್ನಲ್ಲೇ, ಸಿನಿಮಾಗ ಆದಮೇಲೆ ಅಥವಾ ಸಿನಿಮಾಗಿಂತ ಮುಂಚೆನಾ?
ಲವ್ವು, ಸೊ ನಮ್ಮದು ಆ ವಿಷಯಕ್ಕೆ ಬರೋಣ. ಲವ್ ಅಂದರೆ ಸುಮಾರು ನಮ್ಮ ನನ್ನದು ನನ್ನ ಭಾಳ ಸಂಗಾತಿದ್ದು. ಸೊ ಏಳು ವರ್ಷ ಲವ್ ತೀರಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಲ್ಲಿಂದ ಮದುವೆ ಮಾಡ್ಕೊಂಡ್ವಿ. ಅಲ್ಲಿಂದ ನಮ್ಮದು ಲವ್ ಸ್ಟೋರಿ ಶುರುವಾಯ್ತು. ಆ್ಯಕ್ಚುಲಿ ನಾ ಬೆಂಗಳೂರು ಬಂದಿದ್ದ ತಕ್ಷಣ ಶುರುವಾಗಿಲ್ಲ, ಒಂದಷ್ಟು ವರ್ಷಗಳು ನಾನು ಕೆಲಸದಲ್ಲಿ ಬ್ಯುಸಿ ಆದೆ, ಒಂದಷ್ಟು ಸಂಘಟನೆ ಸಂಸ್ಥೆಗಳ ಸಂಘ ಸಂಸ್ಥೆಗಳಲ್ಲಿ ಬ್ಯುಸಿ ಆದೆ.
ಓಕೆ ಓಕೆ
ಅಂದರೆ ಯಾರ್ಯಾರು ಹೆಸರು ಮಾಡಿರ್ತಾರೆ ಅವರೆಲ್ಲ ನನ್ನ ನನ್ನ ಟ್ಯಾಲೆಂಟನ್ನ, ನನ್ನ ಒಳ್ಳೆತನನ, ನನ್ನ ನಿಯತ್ತನ್ನ ಗುರುತಿಸಿ ಅವರೆಲ್ಲ ನಮ್ಮ ಜೊತೆ ನಿಮ್ಮಂಥ ಒಂದು ವ್ಯಕ್ತಿ ಇರಬೇಕು ಅಂತ ಅವ್ರ ಜೊತೆಲ್ಲ ನಾನು ಬೆಳ್ಕೊಂಡು ಬಂದೆ. ತುಂಬ ದೊಡ್ಡ ದೊಡ್ಡ ಹೆಸರುಗಳಿದ್ದಾವೆ, ಅವರ ಅವರ ಒಂದು ವೇದಿಕೆಯಲ್ಲಿ ನಾನು ಬೆಳೆದೆ.
ಓಕೆ.
ಹಂಗೆ ಶುರುವಾಗಿದ್ದು ನನ್ನ.
ಏಳು ವರ್ಷದ ಪ್ರೀತಿ ಅಂತ ಹೇಳಿದ್ರಿ ನಿಮ್ಮ ಒಂದು ಧರ್ಮಪತ್ನಿ ಅವ್ರದ್ದು.
ಆ ಪ್ರೀತಿನ ಹೇಗೆ ಡಿಫೈನ್ ಮಾಡ್ತೀರಾ ನೀವು?
ಸೊ ಪ್ರೀತಿ ಅಂದರೆ ಏನು ಗೊತ್ತಾ? ಇಬ್ಬರಲ್ಲಿ ಇರಬೇಕಾಗಿರೋ ಒಂದು ಮರ್ಯಾದೆ. ಗಂಡ ಹೆಂಡತಿ ಇಬ್ಬರಲ್ಲಿ ಇರ್ಬೇಕಾದ್ರೆ ಮರ್ಯಾದೆ. ನಾವು ಮನೇಲಿ ಏನಕ್ಕೆ ಬಿಡ್ತೀವಿ, ಜಾಬ್ಗೆ ಏನು ಬಿಡ್ತೀವಿ ಅಂದರೆ ನಾವು ಅವ್ರನ್ನ ಅವ್ರ ವ್ಯಕ್ತಿತ್ವನ ನಂಬಿ ನಾವು ಅವ್ರನ್ನ ಬಿಟ್ಟು ಮನೆಯಿಂದ ಈಚೆ ಬರ್ತೀವಿ. ಅದೇ ವ್ಯಕ್ತಿತ್ವನ ಅವ್ರು ಕಾಪಾಡ್ಕೋತಾರೆ ಅನ್ನೋ ನಂಬಿಕೆ ಮೇಲೆ ಬಿಡ್ತೀವಿ. ಹಾಗಾಗಿ ಇವತ್ತು ಪ್ರತಿಯೊಬ್ಬರು ಪ್ರೀತಿಸೋರ್ಗೆ ಒಂದೇ ಒಂದು ಮಾತು ಹೇಳೋದು, ನೀವು ನಿಮ್ಮ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀರಾ ಅಂದರೆ ಅದು ನೀವು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ. ಆ ನಂಬಿಕೆನ ಯಾವತ್ತೂ ದೂರ ಮಾಡ್ಕೋಬೇಡಿ. ನಿಮಗೆ ಆಚೆ ಪ್ರಪಂಚದಲ್ಲಿ ಸಿಗೋದೆಲ್ಲ ಪ್ರೀತಿ ಅಲ್ಲ. ನಿಮ್ಮ ಗಂಡ, ನಿಮ್ಮ ಯಜಮಾನ, ನಿಮ್ಮ ಹೆಂಡತಿ, ನಿಮ್ಮಿಬ್ಬರಿಗಲ್ಲಿ ಅಂಡರ್ಸ್ಟ್ಯಾಂಡಿಂಗ್, ಏನೇ ಕಷ್ಟ ಬಂದ್ರೂ ಅದನ್ನು ಜಯಿಸ್ಕೊಂಡು ಹೋಗ್ತೀವಿ ಅನ್ನೋದೇ ಪ್ರೀತಿ. ತಂದೆ ತಾಯಿ ಮುಂದೆ ಯಾವ ಪ್ರೀತಿನೂ ಇಲ್ಲ. ಇದೆಲ್ಲ ಪ್ರೀತಿನ ನಾವು ನೋಡ್ತೀವಿ ಅಂದರೆ ಅದು ನಮ್ಮ ಹೆಂಡತಿ ಮುಖಾಂತರ ಮಾತ್ರ ಸಾಧ್ಯ.
ಓಕೆ.
ಅರ್ಥ ಆಯ್ತಲ್ಲ? ಹಾಗಾಗಿ ದಯಮಾಡಿ ನಿಮ್ಮಲ್ಲಿ ಇರೋ ಒಂದು ಗೌರವನ ಕಾಪಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಅಂದರೆ ಈಗ ಸ್ನೇಹಿತರಿಗೂ ಮತ್ತು ಸಂಬಂಧಿಕರು ನಡುವೆ ಒಂದು ಇದು ಇರುತ್ತಲ್ಲ, ಯಾವ ಥರ ನೀವು ಅದನ್ನು ಡಿಫೈನ್ ಮಾಡ್ತೀರ?
ಹ್ಞೂ ಹ್ಞೂ ಸರ್, ನನ್ನ ಪ್ರಕಾರ ನನಗೆ ತಂದೆ ತಾಯಿ ಬಿಟ್ಟರೆ ನೆಕ್ಸ್ಟು ಫ್ಯಾಮ್ಲಿ, ನನ್ನ ಫ್ಯಾಮಿಲಿ ಬಿಟ್ಟರೆ ನಮ್ಮ ಸ್ನೇಹಿತರೆ. ನನ್ನ ಕಷ್ಟ ಸುಖದಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ, ನನ್ನ ಫೀಲಿಂಗ್ಸ್ಗೆ ಯಾರು ಬೆಲೆ ಕೊಡ್ತಾರೆ, ಅವರೆಲ್ಲ ನನ್ನ ಕ್ಲೋಸ್ ಫ್ರೆಂಡ್ಸ್.
ಓಕೆ.
ಅವರೇ ನನ್ನ ಪ್ರಪಂಚ. ಅವ್ರು ಇಪ್ ಅವ್ರು ಇಪ್ಪತ್ತು ಮಾಡೋದು ನಾನು ನಲ್ವತ್ತು ಮಾಡ್ತೀನಿ.
ಹ್ಞೂ
ಇದು ನನ್ನ ಫ್ರೆಂಡ್ಶಿಪ್ಗೆ ನಾನು ಕೊಡೋ ಒಂದು ಬಾಂಡಿಂಗ್. ನನ್ನನ್ನು ಅರ್ಥ ಮಾಡ್ಕೊಳ್ಳೋನೇ ನಿಜವಾದ ಫ್ರೆಂಡು. ನನಗೆ ಯಾವ ಸ್ವಾರ್ಥ ಬೇಡ, ಜಾತಿ ನೋಡಲ್ಲ, ದುಡ್ಡು ನೋಡಲ್ಲ, ನನಗೆ ನಿಯತ್ತಾಗಿರ್ಬೇಕಷ್ಟೆ. ಸೊ ನಾನು ಅಷ್ಟೇ ನಿಯತ್ತಾಗಿರ್ತೀನಿ, ಹಿಂದೆ ಮುಂದೆ ಮಾತಾಡೋದಲ್ಲ. ಮುಂದೆ ತಪ್ಪುಗಳನ್ನು ತಿದ್ದಿ ಹೇಳೋನೇ ಫ್ರೆಂಡು, ಆ ತಪ್ಪನ್ನು ಸರಿ ಮಾಡ್ಕೊಂಡು ಹೋಗೋವನೇ ಫ್ರೆಂಡು. ಸೊ ಫ್ರೆಂಡ್ಶಿಪ್ಪನ್ನು ನನ್ನ ನನ್ನ ವಿಚಾರದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸ್ಥಾನ ಕೊಡ್ತೀನಿ. ಆ ಫ್ರೆಂಡ್ಸ್ಗೆ, ನನ್ನ ಜೊತೆ ನಿಂತ ಪ್ರತಿಯೊಬ್ಬ ಫ್ರೆಂಡ್ಸ್ಗೆ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಲದು ಅಂತ ಒಳ್ಳೊಳ್ಳೆ ಫ್ರೆಂಡ್ಸ್ಗಳನ್ನ ಪಡ್ಕೊಂಡಿದ್ದೀನಿ ನಾನು.
ಫ್ರೆಂಡ್ಶಿಪ್ಪಲ್ಲಿ ಮೋಸ ಹೋಗಿದ್ದೀರಾ?
ಓ why not sir, ಖಂಡಿತ. ಹ್ಞೂ, ಅದನ್ನು ಕೇಳ್ತೀರಾ, ಅದನ್ನು ಮೋಸ ಹೋಗಿದ ಮೇಲೆ ನಾನು ಸರಿಯಾಗಿರೋದು
ಅಂದರೆ ಈಗ ಫ್ರೆಂಡ್ಸ್ನ ಚೂಸ್ ಮಾಡ್ಬೇಕಾದ್ರೆ ನನಗೆ ಈ ಥರ ಫ್ರೆಂಡ್ಸ್ ಬೇಕು, ಆ ಥರ ಫ್ರೆಂಡ್ಸ್ ಬೇಕಂತ ಚೂಸ್ ಮಾಡೋಕ್ಕಾಗಲ್ಲ.
ಆಗಲ್ಲ.
ಬಂದಿರೋರೆಲ್ಲರೂ ನಮ್ಮವರೇ.
ಎಸ್,
ಅದರಲ್ಲಿ ಫಿಲ್ಟ್ರ್ ಮಾಡಿ ಯಾರು ಉಳಿತಾರೋ ಅವ್ರು ನಿಜವಾದ ಫ್ರೆಂಡ್ಸ್.
ಇವಾಗ ಮುಂಚೆ ಲೇಟಾಗಿ ಫಿಲ್ಟರ್ ಮಾಡ್ತಾ ಇದ್ದೀವಿ, ಇವಾಗ ಬೇಗ ಫಿಲ್ಟರ್ ಮಾಡ್ತಾ ಇದ್ದೀವಿ.
ಅದೇ ಅಂದರೆ ಇವಾಗ ನೀವು ಹೇಳಿದ ಕರೆಕ್ಟು.
ಏನಕ್ಕಂದರೆ ಯಾ
ಅದನ್ನು ನಾವು ಅನುಭವಕ್ಕೆ ಬಂದಾಗ ಕೆಲವು ವರ್ಷಗಳಾದಮೇಲೆ, ನಮ್ಮ ಒಂದು ಅನುಭವ ಆದಮೇಲೆ, ನಮಗೆ ಹೊಡ್ತಾ ಬಿದ್ದ ಮೇಲೆ ನಾವು ಎಚ್ಚೆತ್ಕೊಂತೀವಿ.
ಹ್ಞೂ ಹ್ಞೂ ಖಂಡಿತ ಖಂಡಿತ ಖಂಡಿತ.
ಹಾಗೇನೆ ನೀವು ಈ ರಿಲೇಷನ್ಸ್ ಅಂದರೆ ಸಂಬಂಧಿಕರೇನಿದ್ರಲ್ಲ, ಅವರಿಂದ ಏನಾದರೂ ಒಂದು ಒಂದು ಘಟನೆಗಳು, ಕಹಿ ಘಟನೆಗಳಾಗಿರ್ಬೋದು, ಒಳ್ಳೆ ಘಟನೆಗಳಾಗಿರ್ಬೋದು.
ಹ್ಞೂ ಹ್ಞೂ ಒಳ್ಳೆ ಘಟನೆ ಇದು, ಒಳ್ಳೆಯ ಪ್ರಶ್ನೆ ಕೇಳಿದ್ರಿ.
ಏನು ಗೊತ್ತಾ ಸರ್, ನಾನು ಪ್ರತಿಯೊಬ್ಬರನ್ನ ತುಂಬ ಹೃದಯವಂತಿಕೆಯಿಂದ ಕಾಣಿಸ್ತೀನಿ. ತಪ್ಪಿದ್ದನ್ನು ಎದುರುಗಡೆ ಹೇಳ್ತೀನಿ. ಅದೇ ನನ್ನ ಪ್ಲಸ್ ಇರ್ಬೋದು, ಅದೇ ನನ್ನ ವೀಕ್ ಇರ್ಬೋದು. ಏನಕ್ಕಂದರೆ ನಾನು ಎಲ್ಲರನ್ನೂ ಇಷ್ಟಪಡ್ತೀನಿ, ಎಲ್ಲರಿಗೂ ಗೌರವ ಕೊಡ್ತೀನಿ. ಬಟ್ ಸಮಾಜದಲ್ಲಿ ನಡೆಯುವಂಥ ಕೆಲವೊಂದು ಘಟನೆಗಳನ್ನು ನಾನು ಧೈರ್ಯವಾಗಿ ಹೇಳ್ಕೊತೀನಿ. ಅದು ಕೆಲವು ವ್ಯಕ್ತಿಗಳು ನಮ್ಮ ಬೆಳವಣಿಗೆ ಕಂಡು ಹೊಟ್ಟೆ ಉರ್ಕೋತಾರೋ, ಇಲ್ಲ ನಮ್ಮ ಅಣ್ಣ ತಮ್ಮ ಈ ರೇಂಜಿಗೆ ಬೆಳೆದ್ಬಿಟ್ಟವನೋ, ಈ ರೇಂಜಿಗಿದಾನೋ ಅಂತ ಅವ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ನನಗೆ ಅರ್ಥ ಆಗಲ್ಲ. ಬಟ್ ನಮಗೆ ನಮ್ಮ ಮನಸ್ಸಲ್ಲಿ ವಿಷಯ ಇಲ್ಲ. ಬಟ್ ಅದು ಏನಕ್ಕೆ ಅಂತ ನನಗೆ ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ. ಏನಕ್ಕಂದರೆ ಯಾರೇ ಕಷ್ಟ ಅಂತ ಬಂದರು, ಯಾರೇ ತೊಂದರೆ ಅಂತ ಬಂದರು, ನನಗೆ ಎಷ್ಟೇ ಅವ್ರ ಮೇಲೆ ಕೋಪ ಇದ್ರು ನಾನು ಅದು ತೋರಿಸ್ಕೊಳ್ಳದೆ ಇಮ್ಮಿಡಿಯೇಟ್ಲಿ ನಾನು ರಿಯಾಕ್ಟ್ ಮಾಡ್ತೀನಿ. ಅಷ್ಟು ಗೌರವ ಕೊಡ್ತೀನಿ ನಾನು ಫ್ರೆಂಡ್ ಫ್ರೆಂಡ್ಶಿಪ್ಗೆ. ಆಮೇಲೆ ಸಾಕಷ್ಟು ಸಂಬಂಧಿಕರು ನನ್ನ ಕಷ್ಟದಲ್ಲಿ ಆಗೋರು. ಆಮೇಲೆ ಕೆಲವ್ರಿಗೆ ಅದು ಹೊಟ್ಟೆ ಕಿಚ್ಚು ಇದೆ, ಅದು ಏನಕ್ಕೆ ಅಂತ ಇವತ್ತಿಗೂ ನನಗೆ ಅರ್ಥ ಆಗ್ತಾ ಇಲ್ಲ. ನೋಡು ಅದನ್ನು.
ಹಾಗೇನೆ ಈಗ ಒಬ್ಬರು ಬೆಳೀತಿದಾರಂದರೆ ಕಾಮನ್ ಅಲ್ವಾ ಅದು?
ಎಸ್,
ಅದು ನಮ್ಮ ಸಂಬಂಧಿಕರಿಂದನೇ ಸ್ಟಾರ್ಟ್ ಆಗುತ್ತೆ ಅಷ್ಟೆ.
ಖಂಡಿತ ಖಂಡಿತ ಅದೇ ಮೋಸ್ಟ್ಲಿ ಇದೇ ಆಗಿರ್ಬೋದು. ಏನಕ್ಕಂದರೆ ಇವತ್ತು ನಾನು ಯಾರನ್ನ ದೂರ ಮಾಡ್ಕೊಂಡಿಲ್ಲ. ಸೊ ಅದೇನೋ ಗೊತ್ತಿಲ್ಲ, ನಮ್ಮ ಒಂದು ಸ್ಟ್ರೈಟ್ ಫಾರ್ವರ್ಡ್ನೆಸ್ ಅವ್ರಿಗೆ ಅದು ಇಡ್ಸಲ್ವೇನೋ ಅನ್ನೋ ಅರ್ಥ ಆಗ್ತಾ ಇಲ್ಲ ನನಗೆ. ಏನಕ್ಕಂದರೆ ನಾನು ಉತ್ತರ ಕೊಡೋದು ಭಗವಂತನಿಗೆ. ನಾನು ಮಾಡೋ ಕೆಲಸದಲ್ಲಿ ನಾನು ನಿಯತ್ತು ತೋರಿಸ್ತೀನಿ, ಆ ಭಗವಂತ ನಮಗೆ ಕಾಪಾಡ್ತಾನೆ ಅಂತ ನಾನು ಮುಂದಕ್ಕೆ ಹೋಗ್ತಾ ಇರ್ತೀನಿ ಅಷ್ಟೇ.
ಈಗ ನಿಮ್ಮ ಒಂದು ಜೀವನದಲ್ಲಿ ಒಂದು ಘಟನೆ ನಡೆಯಿತು.
ಹ್ಞೂ ಹ್ಞೂ
ಆ ಘಟನೆ ನಿಮಗೆ, ಆ ಘಟನೆ ಆದ ನಂತರ ನಿಮ್ಮ ಒಂದು ಸಮಾಜಮುಖಿ ಕೆಲಸಗಳಿಗೆ ಅಥವಾ ಹೋರಾಟಗಳಿಗೆ ಆ ಒಂದು ಘಟನೆ ಸ್ಫೂರ್ತಿ ಆಯಿತಾ ನಿಮಗೆ?
ಹ್ಞೂ
ನಿಮ್ಮಲ್ಲಿ ಒಂದು ವಿಷಯ ಕೇಳ್ಪಟ್ಟೆ ನಾನು.
ಯಾವ ಘಟನೆ ಸರ್? ಓಕೆ,
ಈಗ ತಾಯಿಗೆ ಗುಡಿ ಕಟ್ಸಿರೋದು ನಾವು ನೋಡಿದ್ದೀವಿ, ತಂದೆಗೆ ಗುಡಿ ಕಟ್ಸಿರೋದು ನೋಡಿದ್ದೀವಿ, ಇನ್ನು ಸಾಕಷ್ಟು ಬೇರೆ ಬೇರೆ ಸೆಲೆಬ್ರಿಟಿಗಳಿಗೆ ಗುಡಿ ಕಟ್ಸೋದು ನೋಡಿದ್ದೀವಿ.
ಹೌದು. ಹ್ಞೂ
ತಮ್ಮ ಒಂದು ಮಗಳಿಗೆ ಗುಡಿ ಕಟ್ಸಿರೋದು ಇದೇ ಮೊದಲು ನಾವು ಕೇಳ್ತಾ ಇರೋದು. ಆ ಘಟನೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ,
ಅಷ್ಟು ಸ್ಫೂರ್ತಿ ಆಯ್ತಾ ನಿಮಗೆ? ಇದನ್ನೆಲ್ಲ ಕೇಳಿದಾಗ ನಮಗೆ ನಿಜಕ್ಕೂ ಈಗೂ ಇದಾರ, ನಿಜಕ್ಕೂ ಈಗೂ ಪ್ರೀತಿಸೋರು ಇದಾರ?
ಮಗಳ ವಿಷಯ ಕೇಳ್ತಾ ಇದ್ದೀರಾ ಅನ್ಸುತ್ತೆ.
ಆ ಒಂದು ಘಟನೆ ಎಷ್ಟು ಸ್ಫೂರ್ತಿ ಆಗಿರ್ಬೋದು ನಿಮಗಲ್ವಾ?
ಎಸ್ ಸರ್, ಇದನ್ನು ಡಿಫೈನ್ ಮಾಡಬೇಕು ಅಂದರೆ ಪದಗಳೇ ಸಾಲಲ್ಲ. ತಾಯಿ, ಮಗಳು, ಹೆಂಡತಿ, ಇವರು ಮೂರು ಜನನ ಒಂದೇ ಸಮ ನೋಡೋ ನಾನು. ಅಕ್ಕನ ಮಕ್ಕಳು, ತಮ್ಮನ ಮಕ್ಕಳನ್ನೇ ಸ್ವಂತ ಮಕ್ಕಳಿಗಿನ್ನ ಅವಾಗಿಂದನೂ ಪುಟ್ಟ ವಯಸ್ಸಿಂದ ನಾನು ಬೆಳೆಸ್ಕೊಂಡು ಬಂದೆ.
ಓಕೆ.
ನನಗೆ ಅಂತ ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳು
ಹ್ಞೂ ಹ್ಞೂ
ಅಪ್ಪ ಅಪ್ಪ ಅಂತ ಅಷ್ಟು ಪ್ರೀತಿ ತೋರಿಸೋವಾಗ ಎರಡು ಎರಡು ವರ್ಷದಲ್ಲಿ, ಟೂ ಇಯರ್ಸಲ್ಲಿ ನನಗೆ ಅಷ್ಟು ಬೆಟ್ಟದಷ್ಟು ಕಷ್ಟ ಬಂದಿದೆ ಸರ್. ಬೆಟ್ಟದಷ್ಟು ಕಷ್ಟ ಬಂದಿದೆ. ನಾನು ದೇವ್ರೇನನ್ನು ಕೇಳಿದ್ದೀನಿ, ಎಲ್ಲ ಕೊಟ್ಟವ್ರೆ. ಮುದ್ದಾದ ಮಗಳು ಕೊಟ್ಟರು. ಆ ಎರಡು ವರ್ಷ, ಎರಡು ಕಾಲು ವರ್ಷ, ಎರಡು ತಿಂಗಳು, ಎರಡು ವರ್ಷ ಐದು ತಿಂಗಳು ನನ್ನ ಮಗಳು ಐವತ್ತು ವರ್ಷ ನೂರು ವರ್ಷ ಕೊಡೋ ಪ್ರೀತಿನೇ ಕೊಟ್ಬಿಟ್ಟಿದ್ದಾಳೆ.
ವೆರಿ ಇಂಟೆಲಿಜೆಂಟ್ ಸರ್ ನನ್ನ ಮಗಳು. ನಾನು ಅಷ್ಟು ಕಷ್ಟ ಬಿದ್ರೂ ನನಗೆ ನನ್ನ ಮಗಳ ಮುಂದೆ ನನ್ನ ಕಷ್ಟನೇ ಕಾಣಿಸಿಲ್ಲ. ನಮಗೆಲ್ಲ ಗೊತ್ತಿರ್ಬೋದು, ನನ್ನ ಮಗಳು ನನ್ನ ಜೀವ. ಫಸ್ಟ್ ಇಯರ್ ಬರ್ಡೇ ಅದ್ದೂರಿಯಾಗಿ ಮಾಡಿದೆ, ಎಲ್ಲರನ್ನ ಕರೆಸಿ ಮಾಡಿದೆ.
ಓಕೆ.
ಅದ್ರ ಹದಿನೈದನೇ ದಿನಕ್ಕೆ ನನ್ನ ಮಗಳು ಹುಷಾರಿಲ್ಲ ಅಂತ ಕೇಳ್ಪಟ್ಟೆ.
ಅಂಥ ಒಂದು ಕಾಯಿಲೆ ಏನು ಬಂದಿತ್ತು ಅಂತ ಕೇಳ್ಬೋದಾ ನಿಮ್ಮನ್ನು?
ಒಂದು ದಿನ ನಾನು ಆಚೆ ಹೋಗಿರ್ತೀನಿ, ವೈಫ್ ಪಟ್ ಅಂತ ಫೋನ್ ಮಾಡ್ತಾಳೆ, ಏನೋ ಅದು ಮಗಳಿಗೆ ಬ್ಲಡ್ ಕ್ಯಾನ್ಸರ್ ಥರ ಕಾಣಿಸ್ತಾ ಇದೆ ಅಂತೆ, ಬ್ಲಡ್ ಸೆಲ್ಸ್ ಕಾಣಿಸ್ತಾ ಇದೆ ಅಂತ. ಕುಸಿದು ಹಂಗೆ ತಡ್ಕೊಳಕ್ಕಾಗಿಲ್ಲ ಸರ್. ಡಾಕ್ಟರ್ ಹತ್ರ ಹೋದೆ, ವೈಫ್ ಅಲ್ಲಿ ಕೂತಿದ್ದಾಳೆ, ಮಗಳನ್ನ ಎತ್ಕೊಂಡು ಅಳ್ತಾವಳೆ. ಆ ದಿನ ಹೆಂಗಿತ್ತು ಅಂದರೆ, ಡಾಕ್ಟರ್ ಹತ್ರ ಮಾತಾಡ್ತಾ ಇದ್ದೀನಿ, ಡಾಕ್ಟರ್ ಹೇಳ್ತಾವಳೆ it looks like blood blood cancer ಥರ ಕಾಣಿಸ್ತಾ ಇದೆ.
ಓಕೆ. ಅದನ್ನು ಕರೆಕ್ಟಾಗಿ ಹೇಳ್ತಾ ಇಲ್ಲ ಅವರು.
ಮಾಸ್ಕ್ ಹಾಕ್ಕೊಂಡಿದ್ದೀನಿ ಸರ್, ಕೊಳೋ ಅಂತ ಕಣ್ಣಲ್ಲಿ ನೀರು ಬರ್ತಾಯಿದೆ.
ಹ್ಞೂ.
ಸತ್ತೋದ್ವಿ ನಾವು, ಬೇಡ ಜೀವನ ಬೇಡ ಇನ್ನು. ಏನಕ್ಕಂದರೆ ಪ್ರಪಂಚದಲ್ಲಿ ಆಗದಿರೋದು ನನ್ನ ಪುಟ್ಟ ಮಗಳಿಗೆ. ಬಂದ್ವಿ ಡಾಕ್ಟ್ರ್ ಹತ್ರ, ಡಾಕ್ಟರ್ ಇಮಿಡಿಯೇಟ್ಲಿ don't worry, ಅದಕ್ಕೂ ಟ್ರೀಟ್ಮೆಂಟ್ ಇದೆ, ಅದಿನ್ನೂ ಕನ್ಫರ್ಮ್ ಆಗಿಲ್ಲ ಅಂದರು. ಎಷ್ಟು ಬೇಡ್ಕೊಂಡಿದ್ದೀನಿ, ನಾನು ತಲೆ ಚಚ್ಕೊಂಡಿದ್ದೀನಿ. ಇಮಿಡಿಯೇಟ್ಲಿ ಅಕ್ಕನಿಗೆ ಫೋನ್ ಮಾಡಿದೆ, ಅಮ್ಮನಿಗೆ ಫೋನ್ ಮಾಡಿದೆ.
ಓಕೆ.
ಅವರು ಸೈಕಾಬಿಟ್ರು, ಇರೋ ದೇವ್ರಿಗೆಲ್ಲ ಹರಕೆ ಇಟ್ಕೊಂಡ್ರು. ಮತ್ತೆ ಅದನ್ನು ಅದನ್ನು ಕನ್ಫರ್ಮ್ ಮಾಡೋಕ್ಕೆ ಟೆಸ್ಟ್ ಕಳಿಸಿದ್ರು. ಎಷ್ಟು ದುರಾದೃಷ್ಟವಂತ ಅಂದರೆ ಸರ್, ಇದು ಮಗಳ ವಿಷಯದಲ್ಲಿ ನಾನು ಏನೇನು ಆಗಬಾರ್ದು ಅವೇ ಆಗ್ತಾ ಹೋಗುತ್ತೆ. ಏನು ಪವಾಡ ಅಂತಲೇ ಅರ್ಥ ಆಗ್ತಲ್ಲ, ಯಾರು ನಮ್ಮ ಸಂಸಾರಕ್ಕೆ ಕಣ್ಣಾಕಿದ್ರು ಅಂತ ಗೊತ್ತಿಲ್ಲ. ಅಂಥ ದೇವತೆ ಅಂತ ಮಗಳು ನೋಡಿದ್ರೆ ಬ್ಲಡ್ ಕ್ಯಾನ್ಸರ್ ಅಂತ ಕನ್ಫರ್ಮ್ ಆಗಿಬಿಡುತ್ತೆ. ಅದರಲ್ಲಿ ಎ ಎಮ್ ಎಲ್ ಅಂತ ಬರುತ್ತೆ. ಅದು ಅದು ನೋಡೋಣ, ಅದರಲ್ಲಿ ಚಾನ್ಸಸ್ ಇದೆಯಾ, ರೇಟ್ ಆಫ್ ಅಲ್ಲ ಸರ್ವೈವಲ್ ಚಾನ್ಸಸ್ ಇದೆಯಾ ಅಂತ ನೋಡ್ತೀವಿ.
ಓಕೆ.
ಅದರಲ್ಲೂ ಕಮ್ಮಿ ಇರುತ್ತೆ. ಮತ್ತು ಎ ಎಮ್ ಎಲ್ ಅಂತ ಬರುತ್ತೆ. ಸೊ ಈ ಥರ ಎಲ್ಲ ಹೋಗುತ್ತೆ. ಆಮೇಲೆ ಅಲ್ಲಿಗೆ ನೋಡಿದ್ರೆ ಅಷ್ಟು ಫೈನಾನ್ಷಿಯಲ್ ಸ್ಟ್ರಾಟಜಿಸ್ ಬೇರೆ ಸಿಕ್ಕಾಬಟ್ಟೆ ಆಗ್ಬಿಡುತ್ತೆ. ಸೊ ಏನಾಗುತ್ತೆ, ಇಮಿಡಿಯೇಟ್ಲಿ ಡಾಕ್ಟರ್ ಹೇಳ್ತಾರೆ ಇದಕ್ಕೆ ಟ್ರೀಟ್ಮೆಂಟ್ ಇದೆ, ಕಿದ್ವಾಯಿಗೆ ಅಡ್ಮಿಟ್ ಮಾಡಿ ಅಂತಾರೆ. ಸರ್ ಅಲ್ಲಿಗೆ ಆಲ್ಮೋಸ್ಟು ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಅವಾಗ ನಮ್ಮ ಹತ್ರ ರೇಷನ್ ಕಾರ್ಡು ಅವೆಲ್ಲ ನಮಗೆ ನಮ್ಮ ಹತ್ರ ಇಲ್ಲ. ಸೊ ಕಂಪ್ಲೀಟಾಗಿ ನಾವು ಕ್ಯಾಶೇ ಪೇ ಮಾಡಬೇಕಾಗತ್ತೆ.
ಓಕೆ.
ಸೊ ಇಂದಿರಾ ಗಾಂಧಿ ಹಾಸ್ಪಿಟ್ಲಲ್ಲಿ ಸುಮಾರು ಒಂದು ಒಂದು ತಿಂಗಳಿಗೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಆಗಿರುತ್ತೆ. ಓಕೆ, ಅಲ್ಲಿಗೆ ಮ್ಯಾನೇಜ್ ಮಾಡಿದ್ವಿ, ತೊಂದರೆ ಇಲ್ಲ. ಸೊ ಇಮಿಡಿಯೇಟ್ಲಿ ಏನು ಮಾಡ್ತೀವಿ ನಾವು, ಮನೆಗೆ ಹೋದ್ವಿ, ಕಿದ್ವಾಯಿ ಹಾಸ್ಪಿಟ್ಲ್ ಕನ್ಸಲ್ಟ್ ಮಾಡ್ತೀವಿ. ಸೊ ಇಮಿಡಿಯೇಟ್ಲಿ ಅಡ್ಮಿಟ್ ಮಾಡ್ತೀವಿ. ಒಂದೊಂದು ಒಂದೊಂದು ಟೆಸ್ಟ್ ಇದಾಗ್ತಾ ಹೋಗುತ್ತೆ. ನೋಡಿದ್ರೆ ಎ ಎಮ್ ಎಲ್ ನಮ್ಮ ಸರ್ವೈವಲ್ ಮಗಳಿಗೆ ಚಾನ್ಸಸ್ ಬರೀ ಇಪ್ಪತ್ತು ಪರ್ಸೆಂಟ್ ಅಂತಾರೆ ಸರ್. ಟ್ವೆಂಟಿ ಪರ್ಸೆಂಟ್ ನನ್ನ ಮಗಳು ಸರ್ವೈವಲ್, ಮಿಕ್ಕಿದ್ದು ನಾವು ಹೇಳ್ಕೊಡೋಕ್ಕಾಗಲ್ಲ ಅಂತ.
ಓಕೆ.
ಆದರೂ ಒಬ್ಬ ತಂದೆ ಆಗಿ ನಾನು ಮನೆ ಮನೆಗೆ ಹೋಗಿಲ್ಲ, ನನ್ನ ಮಗಳು ಸರಿಯಾಗಬೇಕು, ದುಡ್ಡು ಎಲ್ಲಿಂದಾದರೂ ತರ್ತೀನಿ.
ನಮ್ಮ ಸ್ನೇಹಿತರು ಎಲ್ಲರೂ ನಮಗೆ ಎಷ್ಟಾಗುತ್ತೆ ಅಷ್ಟು ನಮ್ಮ ಮನೇಲಿ ಇಕ್ಕಿರೋ ಒಡವೆ, ಆಮೇಲೆ ಎಲ್ಲ ಲೋನು ಪಟ ಪಟ ಅಂತ ಮಾಡಿ ಕಿದ್ವಾಯಿ ಹಾಸ್ಪಿಟ್ಲಲ್ಲೇ ಸುಮಾರು ಮೂರುವರೆ ನಾಲ್ಕು ಲಕ್ಷ ಆಗಿರುತ್ತೆ ಅಲ್ಲೇ.
ಸರ್, ಎಷ್ಟು ವರ್ಷದಿಂದ ಇದು ನಡೆದಿದ್ದು?
ಇದು just two thousand twenty one birthday ಶುರುವಾಗಿ ಇವಾಗ ನಮ್ಮ ಮಗಳು, ಹಾಂ ಲಾಕ್ಡೌನ್ ಅಲ್ಲ, ಇವಾಗ just so last two years back.
ಓಕೆ, ಅಂದರೆ ಲಾಕ್ಡೌನ್ ಟೈಮ್ನಲ್ಲ? Okay
So ಇದಾದಮೇಲೆ ನೀವು ನಂಬ್ತೀರ, ಐವತ್ತು ಲಕ್ಷ ನನ್ನ ಮಗಳಿಗೋಸ್ಕರ ಟ್ರೀಟ್ಮೆಂಟ್ಗೋಸ್ಕರನೇ ಖರ್ಚಾಗಿರುತ್ತೆ. ಸುಮಾರು ನನ್ನ ಕೈಯಿಂದ ಪರ್ಸ್ನಲ್ ಆಗಿ ಒಂದು ಇಪ್ಪತ್ತೈದು ಲಕ್ಷ. ಅಲ್ಲಿಂದ ಒಂದಷ್ಟು ನಮ್ಮ ಸ್ನೇಹಿತರು ಒಂದು ಇಂಪ್ಯಾಕ್ಟ್ ಅವ್ರು ಮುಂದೆ ಬರುತ್ತೆ, ಮುಂದೆ ಬರ್ತಾರೆ. ಅವ್ರು ತಮಗೆ ಗೊತ್ತಿರ್ಬೋದು, ಅದು ಒಂದು ಎನ್ ಜಿ ಒ. ಅವರು ಮುಂದೆ ಬಂದು, ಸೊ ಮಿಲಾಪ್ ಅವರು ಮುಂದೆ ಬಂದು ನಮ್ಮ ಮಗಳ ಅದೃಷ್ಟಕ್ಕೆ ಫಂಡ್ಸ್ ಎಲ್ಲ thank god collect ಆಗುತ್ತೆ.
okay
ಈ ಕಡೆ ಇ ಎಸ್ I ಇದು ವೈಫ್ದು ಇ ಎಸ್ ಐದು ಇರುತ್ತೆ. ಅದರಲ್ಲಿ ನಾನು ಒಸಿ ಫೈಟ್ ಮಾಡಿಲ್ಲ, ಅದು ಯಾವನಿಗೂ ಆ ಥರ ಫೈಟ್ ಮಾಡೋಂಗಿಲ್ಲ. ಒಂದು ಕಡೆ ಪ್ರೆಷರು, ಒಂದು ಕಡೆ ಫೈನಾನ್ಷಿಯಲ್ ಕಂಡೀಷನ್ಸು.
okay
ಯಾಕಂದರೆ ವೈಫ್ ಹಾಸ್ಪಿಟ್ಲಲ್ಲಿ ಮಗಳು ಒಂದೇ ಒಂದು ಧೈರ್ಯ ಹೇಳಿದೆ, ನೀನು ಹಾಸ್ಪಿಟ್ಲಲ್ಲಿ ನೋಡ್ಕೊ, ನಿನಗೆ ಫೈನಾನ್ಷಿಯಲ್ ಟೆನ್ಷನ್ ಬೇಡ. ಒಂದು ಹದಿನೈದು ತಿಂಗಳು ಫೈನಾನ್ಷಿಯಲ್ ಮನೆಗೆ ಮಿನಿಮಮ್ ನಲವತ್ತೈದು ಸಾವಿರ ಬೇಕಿತ್ತು ನಮ್ಮ ಮನೆಗೆ ಕಮಿಟ್ಮೆಂಟ್, ನಲ್ವತ್ತರಿಂದ ಐವತ್ತು ಸಾವಿರ ಕಮಿಟ್ಮೆಂಟ್. ಅದನ್ನು ನೋಡಿಕೊಂಡು per month ಐವತ್ತು ಸಾವಿರ ಬರೀ ಕಮಿಟ್ಮೆಂಟು ನಾನು ಹೇಳ್ತಾ ಇರೋದು.
per month
ಹಾಸ್ಪಿಟಲ್ದು ಬೇರೆ. ಇದನ್ನೆಲ್ಲ ಜಯಿಸ್ಕೊಂಡು ಬರ್ತೀನಿ ಅಂದರೆ ಸಾಧ್ಯನಾ ಹೇಳಿ ನೋಡೋಣ. ಇದನ್ನೆಲ್ಲ ದಾಟ್ಕೊಂಡು ಇವತ್ತು ಒಂದಷ್ಟು ಕಮಿಟ್ಮೆಂಟ್ಗಳಿದೆ, ಮುಗಿಸ್ತಾ ಬರ್ತಾ ಇದ್ದೀನಿ. ನಮಸ್ಕಾರ ಸರ್. ಅಲ್ಲಿ ಮುಗಿಸ್ಕೊಂಡು ರಾಮಯ್ಯಗೆ ಬರ್ತೀನಿ, ಹೆಚ್ ಸಿ ಜಿಗೆ ಬರ್ತೀನಿ. ಕೊನೆಗೂ ಎಲ್ಲ ಟೆಸ್ಟ್ ಮಾಡಿಸ್ದೆ, ಅಷ್ಟು ಆ್ಯಕ್ಟಿವ್ ಆಗಿದ್ಲು ನನ್ನ ಮಗಳು. ಎಂತೀರಾ, ಈ ಡಿಸೀಸಲ್ಲಿ ಆರು ತಿಂಗಳು ಎಕ್ಸ್ಟ್ರಾ ಬದುಕಿದ್ಲು ನಾವು ನೋಡ್ಕೊಂಡಿರೋದಕ್ಕೆ.
okay
ಇವತ್ತು ನನ್ನ ದೇವತೆನ ನಾನು ಮರ್ತಿಲ್ಲ, ನಮ್ಮ ಜೊತೆಗೆ ನನ್ನ ಮಗಳು ಜೊತೆ ಜೊತೆಗೆ ಇದ್ದಾಳೆ.
okay
ನಾನು ಅವಳು ಮಿಸ್ ಆಗಿಬಿಟ್ಟಿದ್ದಾಳೆ ಅಂತ ಅಂದ್ಕೊಂಡ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ಇವತ್ತು ಅವಳು ಹ್ಯಾಪಿನೆಸ್ ಇರೋ ಫೋಟೋಸ್ ವೀಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ, ಏನಕ್ಕಂದ್ರೆ ನನ್ನ ಮಗಳು ನಮ್ಮ ಜೊತೆಗಿದ್ದಾಳೆ.
ಅಂದರೆ ಇವಾಗ ದೇವಸ್ಥಾನ ಕಟ್ಸಿದಿರಂತ ತಿಳಿದು ಬಂತು, ಎಲ್ಲಿ ಕಟ್ಸಿರೋದು?
ದೇವಸ್ಥಾನ ಸರ್ ಇದು ಬೆಂಗಳೂರು ಮಧ್ಯ ಭಾಗ ಶ್ರೀರಾಮ್ಪುರದಲ್ಲಿ ಬರುತ್ತೆ.
ಓಕೆ.
ಒಂದಷ್ಟು ಫ್ರೆಂಡ್ಸ್ ಡಿಸ್ಕಸ್ ಮಾಡ್ತಾರೆ ನನ್ನ ಮಗಳಿಗೆ ಎಲ್ಲಿ ಸ್ಥಾನ ಕೊಡೋಣ ಅಂತ. ಸೊ ಸಡನ್ನಾಗಿ ನಮ್ಮ ಜನಸ್ನೇಹಿ ಯೋಗಿ ಅಂತ ಇದ್ದಾರೆ, ಅವನು ನಮ್ಮ ಸ್ನೇಹಿತ ಕೂಡ, ಹಾಂ ಸ್ನೇಹಿತ ಕೂಡ.
ಹಾಂ ಸರ್, ಜನಸ್ನೇಹಿ ಕೇಳಿದ್ದೀನಿ, ಸಾಕಷ್ಟು ವೀಡಿಯೋದು ನೋಡಿದ್ದೀನಿ ಅವ್ರನ್ನ.
ಸೊ ಇವ್ರು ಹೇಳ್ತಾರೆ, ಶ್ರೀಧರ ಅಂತ ಹುಡುಗ ಇರ್ತಾರೆ, ಅವ್ನು ಫೋನ್ ಮಾಡ್ತಾರೆ ಇಮಿಡಿಯೇಟ್ಲಿ ಅಣ್ಣನಿಗೆ ಈ ಕಡೆ ಇಂಥ ಕಡೆ ಒಂದೊಳ್ಳೆ ಕಡೆ ಸ್ಥಾನ ಹಾಕಬೇಕು ಅಂತ. ಅವನು ಹೇಳ್ತಾನೆ, ಬೆಂಗಳೂರು ಮಧ್ಯ ಭಾಗದಲ್ಲಿದೆ ಅಣ್ಣನ ಮಗಳು, ನೀವು ನಂಬ್ತೀರಾ ಸರ್, ಅಲ್ಲೇ ಆಗುತ್ತೆ, ಅವಳು ಅಲ್ಲೇ ಮಣ್ಣು ಮಾಡ್ತೀವಿ, ಅಲ್ಲೇ ಬಿತ್ತುತ್ತೀವಿ ನನ್ನ ಮಗಳನ್ನ.
ಓಕೆ.
ನಾನು ಮಣ್ಣು ಮಾಡೋ ಅನ್ನೋದಕ್ಕೂ ನನಗೆ ಆಗಲ್ಲ.
ಆ ಒಂದು
ಯಾರು ಎಷ್ಟು ತಂದೆ ತಾಯಿನ ಪ್ರೀತಿ ಮಾಡ್ತಾರೋ ಗೊತ್ತಿಲ್ಲ, ನನ್ನ ಮಗಳು ನನ್ನ ಜೀವ, ನನ್ನ ಸರ್ವಸ್ವ.
ಸರ್, ನೀವು ಹೇಳೋದೇ ಬೇಡ, ಕಣ್ಣಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಯಾಕಂದರೆ ನಿಮಗೆ ಲಾಸ್ಟ್ ಟೈಮ್ ನಾನು ಮಾತಾಡ್ಸ್ಬೇಕಾದ್ರೂ ತುಂಬ ಎಮೋಷನ್ ಆದ್ರಿ, ಇವಾಗಲೂ ತುಂಬ ಎಮೋಷ್ನಲ್ ಆಗ್ತಾ ಇದ್ದೀರಾ ನೀವು.
ಇದೊಂದೇ ಸರ್ ಪ್ರಪಂಚದಲ್ಲಿ ದೇವ್ರು ಏನು ಕೇಳಲ್ಲ.
ಯಾಕಂದರೆ
ನಮ್ಮ ಮಕ್ಕಳು ಕಣ್ಮುಂದೆ ತಂದೆ ತಾಯಿ ಮಕ್ ತಂದೆ ತಾಯಿ ಮುಂದೆ ಮಕ್ಕಳು ದೂರ ಆದಾಗ
ಅಂದರೆ ಆ ಕಾರಣ ಏನು ಗೊತ್ತಾಯ್ತಾ ನಿಮಗೆ? ಏನಕ್ಕೆ ಏನಕ್ಕೆ ಬರುತ್ತೆ ಕ್ಯಾನ್ಸರು?
ಕಾರಣ ಒಂದು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ, ಕ್ಯಾನ್ಸರ್ ಅನ್ನೋ ಒಂದು ಕಾಯಿಲೆ ಬರೋದಕ್ಕೆ there is no reason, ಕಾ ರೀಸನ್ನೇ ಇಲ್ಲ. ಹಂಗಾಗಿ ದಯವಿಟ್ಟು ಕ್ಯಾನ್ಸರ್ ಹೆಂಗೆ ಬಂತು, ತಂದೆಗಿತ್ತ ತಾಯಿಗಿತ್ತ ಅಂತ ಯಾರು ಯಾರು ಕೇಳಬೇಡಿ. ಕ್ಯಾನ್ಸರ್ ಅನ್ನೋ ರೋಜ್ ಇದು ರೋಗ ಇದೆಯಲ್ಲ, ಯಾವ ಟೈಮಲ್ಲಿ ಯಾರು ಒಕ್ಕರಿಸುತ್ತೆ ಅನ್ನೋದು ದೇವರಾಣೆ ಗೊತ್ತಿಲ್ಲ. ಇದೊಂದು ಬ್ರೂಟಲ್ ಡಿಸೀಸು. ಇದು ಬಂದರೆ ಮನುಷ್ಯನಿಗೆ ಎಲ್ಲ ಆರ್ಥಿಕವಾಗಿ ಎಲ್ಲ ಕುಗ್ಗೋಗ್ಬಿಡ್ತಾರೆ. ಅಷ್ಟು ಮುದ್ದು ಮಾಡ್ತಾ ಇದ್ದೀನಿ ಮಗಳ.
ಅಲ್ಲ, ನೀವಿಷ್ಟು ಧೈರ್ಯವಾಗಿರೋದು ನಮಗೆಷ್ಟು ಇದು ಅನಿಸ್ತೈತಂದ್ರೆ, ನಿಜವಾಗ್ಲೂ ನಿಮ್ಮ ಒಂದು ಈ ಮಾತುಗಳನ್ನ ಕೇಳಿದವರು ವೀಕ್ಷಕರು ನಿಜವಾಗ್ಲೂ ಇನ್ಫೆಕ್ಟ್ ಆಗ್ತಾರೆ.
ಹ್ಞೂ
ಯಾಕಂದರೆ ಎಂಥ ಕಷ್ಟ ಬರಲಿ ದೃಢವಾಗಿ ನಿಲ್ಲೋದನ್ನ ಕಲಿಬೇಕು ಮೊದಲು.
ಖಂಡಿತ ಒಂದು ಹೇಳ್ತೀನಿ, ಗಂಡ ಎಸ್ ಖಂಡಿತ. ಅಷ್ಟು ಜನ ಸ್ನೇಹಿತರು ಅದೇ ಒಂದು ಮಾತು ಹೇಳೋದು, ನಿಮ್ಮ ಥರ ಒಂದು ಕಾನ್ಫಿಡೆನ್ಸ್ ಎಲ್ಲರಿಗೂ ಸಿಗಲಿ ಅನ್ನೋದು. ಏನಕ್ಕೆ ಅಂಥ ಕಷ್ಟನ ನಾನು ಫೇಸ್ ಮಾಡಿಕೊಂಡು, ನಾನು ಕಷ್ಟ ಅಂತ ಹೇಳೋಕ್ಕೆ ಇಷ್ಟಪಡೋಕೆ ಮಗಳಿಗೋಸ್ಕರ ನಾನು ಮಾಡಿದ್ದೀನಿ ಅಂದರೆ ನನ್ನ ಮಗಳು ಕೊಟ್ಟಿರೋ ಧೈರ್ಯ ಸತ್ಯ ಹೇಳ್ತೀನಿ. ಅವಳು ಒಂದು ಯಾವ ಇಂಜೆಕ್ಷನ್ಗೆ ಭಯ ಬೀಳಿರಲಿಲ್ಲ ಬೀಳ್ತಾ ಇರಲಿಲ್ಲ, ಕೀಮೋಗೆ ಭಯ ಬೀಳ್ತಾ ಇರಲಿಲ್ಲ. ಅವಳು ಕೊನೆ ತನಕನೂ ಕ್ಯಾನ್ಸರ್ ಪೇಷಂಟ್ಸ್ ನಿಮ್ಗೆ ಗೊತ್ತಿರುತ್ತೆ, ಕೂದಲು ಉದುರುತ್ತೆ, ಕಲರ್ ಚೇಂಜ್ ಆಗುತ್ತೆ. ಅವಳು ಕೊನೆ ತನಕನೂ ಏನೂ ಆಗಿಲ್ಲ. ಅದೇ ಭಗವಂತನ ಸೃಷ್ಟಿ. ಸತ್ಯವಾಗ್ಲೂ ಹೇಳ್ತೀನಿ, ಡಾಕ್ಟರ್ಗೆ ಇದು ಮೆಡಿಕಲ್ ರಾಮಯ್ಯ ಹಾಸ್ಪಿಟ್ಲ್ ಅವ್ರು ನೋಡಿದ್ರೆ ಹೇಳ್ತೀನಿ, ಡಾಕ್ಟರ್ಸ್ಗೆ ಚಾಲೆಂಜ್ ಕೇಸ್ ಇದು. ಎ ಎಮ್ ಎಲ್ ಪೇಷಂಟ್ ಹಿಂಗಿದಾಳ, ಇಷ್ಟು ಆಕ್ಟಿವ್ ಆಗಿದ್ದಾಳ, ಇಷ್ಟು ಮುದ್ದಾಗಿದ್ದಾಳ.
ಅಂದರೆ ಆ ಕಾರಣ ಏನು ಗೊತ್ತಾಯ್ತಾ ನಿಮಗೆ, ಏನಕ್ಕೆ ಏನಕ್ಕೆ ಬರುತ್ತೆ ಕ್ಯಾನ್ಸರ್
ಕಾರಣ ಒಂದು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ, ಕ್ಯಾನ್ಸರ್ ಅನ್ನೋ ಒಂದು ಕಾಯಿಲೆ ಬರೋದಕ್ಕೆ there is no reason, ಕಾ ರೀಸನೇ ಇಲ್ಲ. ಹಂಗಾಗಿ ದಯವಿಟ್ಟು ಕ್ಯಾನ್ಸರ್ ಹೆಂಗೆ ಬಂತು, ತಂದೆಗಿತ್ತ ತಾಯಿಗಿತ್ತ ಅಂತ ಯಾರು ಯಾರು ಕೇಳಬೇಡಿ. ಕ್ಯಾನ್ಸರ್ ಅನ್ನೋ ರೋಜ್ ಇದು ರೋಗ ಇದೆಯಲ್ಲ, ಯಾವ ಟೈಮಲ್ಲಿ ಯಾರು ಒಕ್ಕರಿಸುತ್ತೆ ಅನ್ನೋದು ದೇವರಾಣೆ ಗೊತ್ತಿಲ್ಲ. ಇದೊಂದು ಬ್ರೂಟಲ್ ಡಿಸೀಸು. ಇದು ಬಂದರೆ ಮನುಷ್ಯನಿಗೆ ಎಲ್ಲ ಆರ್ಥಿಕವಾಗಿ ಎಲ್ಲ ಕುಗ್ಗೋಗ್ಬಿಡ್ತಾರೆ. ದಯವಿಟ್ಟು ಆ ದೇವರಲ್ಲಿ ಬೇಡ್ಕೊಳ್ಳೋದು ಒಂದೇ, ಇದೊಂದು ಮಾರಣಾಂತಿಕ ಕಾಯಿಲೆಗೆ ಇವತ್ತು ಮೆಡಿಸಿನ್ ಇದೆ ಅಂತಾರೆ, ಬಟ್ ಅದು ರಿಸರ್ಚಲ್ಲೇ ಇದೆ, ತಿಳ್ಕೊಳ್ಳಿ.
ಅಂದರೆ? ಸರ್, ಇವಾಗ ಮೆಡಿಷನ್ ಎಷ್ಟೇ ಇರಬಹುದು, ಅಫೋರ್ಡಬಲ್ ಮಾಡ್ಕೊಳಕ್ಕಾಗಲ್ಲ, ಎಲ್ಲರಿಗೂ ಆಗಲ್ವಲ್ಲ.
ಮತ್ ಹ್ಞೂ ಆಗಲ್ಲ, ನೆವರ್. ಎಷ್ಟೋ ಜನ ಮಕ್ಕಳನ್ನ ಕರ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ.
ಈಗ ನಿಮ್ಮಂಥವರೇ ಇಷ್ಟೊಂದು ಸ್ಟ್ರಗಲ್ ಪಟ್ರಿ ಆ ಟೈಮಲ್ಲಿ.
ಎಸ್ ಖಂಡಿತ. ಐದು ಹತ್ತು ಲಕ್ಷ ಆದರೆ ಹದಿನೈದು ಲಕ್ಷ ಅಂದರೆ ಮಾಡ್ಬೋದು. ಐವತ್ತು ಲಕ್ಷ ಪ್ಲಸ್ ನನ್ನ ಮನೆ ಮೇಂಟೆನೆನ್ಸ್ ಮಾಡಬೇಕು ಅಂದರೆ
ಒಂದು ಕರೆಕ್ಟ್, ಒಂದು ವರ್ಗದವ್ರು ಅದನ್ನು ಅಫೋರ್ಡ್ ಮಾಡ್ಬೋದು.
ತೀರಾ.
ಕೆಲ್ ಕೆಲವೊಂದು ವರ್ಗ ತೀರಾ ಒಂದು
ಏನಕ್ಕಂದರೆ ನಮಗೆ ಬೇಡ ಬೇರೆ ಕೆಲಸದ ಕಡೆ ಗಮನ ಕೊಡೋಕ್ಕಾಗಲ್ಲ. ನನ್ನ ಮಗಳು ಹಾಸ್ಪಿಟಲ್, ಮಗಳು ಹಾಸ್ಪಿಟಲ್, ಮಗಳು ಹಾಸ್ಪಿಟಲ್. ಒಂದು ಕಡೆ ನಮ್ಮ ತಾಯಿನ, ಒಂದು ಕಡೆ ನನ್ನ ಮಗಳನ್ನ, ಒಂದು ಕಡೆ ನಮ್ಮ ಮನೆಯ ಸಂಸಾರ ಎಲ್ಲ ನಿಭಾಯಿಸ್ಕೋಬೇಕು. ಸೊ ಇದನ್ನೆಲ್ಲ ಫೇಸ್ ಮಾಡ್ಕೊಂಡು ಮುಂದೆ ಬರೋದು ಒಂದು ದೊಡ್ಡ ಚಾಲೆಂಜ್, ದೊಡ್ಡ ಚಾಲೆಂಜ್. ಈ ಚಾಲೆಂಜ್ ಸುಲಭವಾಗಿ ಯಾರಿಗೂ ಫೇಸ್ ಮಾಡೋಕ್ಕಾಗಲ್ಲ.
ಓಕೆ
ಅದೇನೋ ಭಗವಂತ ನನ್ನ ಮಗಳ ಮೂಲಕ ಕೊಟ್ಟರು ಕಾನ್ಫಿಡೆನ್ಸ್. ಏನಕ್ಕಂದ್ರೆ ಒಂದೇ ಒಂದು ನನ್ನ ಮಗಳು ಕೊಟ್ಟಿರೋ ಕಾನ್ಫಿಡೆನ್ಸ್. ಅಷ್ಟು ಇಂಜೆಕ್ಷನ್ಸ್, ಅಷ್ಟು ಕಿಮೋ ತೊಗೊಂಡ್ರು ಅವಳು ಆ್ಯಕ್ಟಿವ್ ಆಗಿ ಇರ್ತಾ ಇದ್ದಾಳೆ, ಮತ್ತೆ ರೆಡಿ ಆಗ್ತಾ ಇಲ್ಲ ಅವಳು.
ಸರ್, ನಿಮ್ಮ ಪ್ರಕಾರ ಈಗ ಇರ್ತಕ್ಕಂಥ ಒಂದು ಆಹಾರ ವ್ಯವಸ್ಥೆ ಆಗಿರ್ಬೋದು ಅಥವಾ ಒಂದು ಫುಡ್ಸ್ ಇರ್ಬೋದು, ಅದರಿಂದ ಏನಾದ್ರು ಇನ್ಫೆಕ್ಟ್ ಆಗುತ್ತಾ?
ಹ್ಞೂ ನೆವರ್. ಇನ್ಫ್ಯಾಕ್ಟ್ ನಾನು ಹೇಳಿದ್ನಲ್ಲ, ಆಗಲೇ ಹೇಳ್ದಂಗೆ ಕ್ಯಾನ್ಸರ್ ಅನ್ನೋ ಒಂದು ಕಾಯಿಲೆ ಬರೋದಕ್ಕೆ ರೀಸನ್ಸೇ ಇಲ್ಲ. ಇದು ಮೆಡಿಕಲ್ ಟರ್ಮಲ್ಲಿ ಪ್ರೂವ್ ಆಗಿರೋದು ಇದು.
ಓಕೆ,
ಅರ್ಥ ಆಯ್ತಾ? ಹಂಗಾಗಿ ಇದು ತಿನ್ಬಿಟ್ರೆ ಬಂದ್ಬಿಡುತ್ತೆ, ಅದು ತಿನ್ಬಿಟ್ರೆ ಬಂದ್ಬಿಡುತ್ತೆ ಅನ್ನೋದಲ್ಲ.
ಅಲ್ಲ, ಒನ್ ಪರ್ಸೆಂಟು ನಿಜ ಇರ್ಬೋದಲ್ವಾ?
ಏನಕ್ಕಂದರೆ it is one of the reason, one of the reason. ಏನಕ್ಕಂದರೆ medical ಟರ್ಮಲ್ಲೇ ಇದು ಪ್ರೂವ್ ಆಗಿದೆ.
ಓಕೆ,
ಕ್ಯಾನ್ಸರ್ ಬರೋದಕ್ಕೆ ರೀಸನ್ಸ್ಗಳೇ ಇಲ್ಲ. ಸೊ ತಂದೆ ತಾಯಿ ತಾ ಅದು ಇದ್ರೂ ಇರ್ಬೋದು ಒಂದು, ಬಟ್ ಅದು ಅದಿದ್ರೂ ಇಲ್ಲ. ಎಷ್ಟೋ ಜನಕ್ಕೆ ಅವ್ರ ಅವ್ರ ಕುಟುಂಬದಲ್ಲೇ ಇಲ್ಲ.
ಕೆಲವೊಂದೆಲ್ಲ ನಾವು ನೋಡ್ತಾ ಇದ್ದೀವಿ, ಮಿರಾಕಲ್ಸ್ ಎಲ್ಲ ನಡೆಯುತ್ತೆ.
ಹ್ಞೂ
ಈಗ ಕ್ರಿಕೆಟರ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಕ್ಯಾನ್ಸರಿಂದ ಗೆದ್ದು ಬಂದಿದ್ದಾರೆ ಇದ್ದಾರೆ.
ಹೌದು ಹೌದು.
ಅದು ಯಾವ ಥರ ಮತ್ತೆ ಹಂಗಾದ್ರೆ?
ಒಂದು ಎಕ್ಸಾಂಪಲ್ ಕೇಳ್ತೀನಿ ಕೇಳಿ. ಬ್ಲಡ್ ಕ್ಯಾನ್ಸರ್ ಅಂದ ತಕ್ಷಣವೇ ಒಂದಷ್ಟು ಸಬ್ ಟೈಪ್ಸ್ ಇರುತ್ತೆ.
Okay.
A M L, A L L, T C L, P C L ಅಂತೆಲ್ಲ ಈ ಥರ ಎಲ್ಲ ಇರುತ್ತೆ ಅದು.
ಅಂದರೆ ಅದಕ್ಕೊಂದು ಸ್ಟೇಜ್ ಇರುತ್ತೆ.
ಸ್ಟೇಜ್ ಸ್ಟೇಜ್ ಅಲ್ಲ ಅದು, ಸ್ಟೇಜ್ ಅಲ್ಲ, ಅದೊಂದೊಂದು ಸಬ್ ಟೈಪ್ಸ್ ಅದು.
ಓಕೆ ಓಕೆ
ಸೊ ಲಿವರ್, ಈಗ ಲಿವರ್ ಕ್ಯಾನ್ಸರ್ ಒಂಥರ ಲೆಕ್ಕಾಚಾರ, ಸೊ ಲಂಗ್ಸ್ ಕ್ಯಾನ್ಸರ್ ಒಂಥರ ಇರುತ್ತೆ.
ಓ, ಅಂದರೆ ದೇಹ
So it is all called cancer. So ಹಂಗಾಗಿ cancer.
ದೇಹದಾಗ ಎಲ್ಲ ಭಾಗಗಳಿಗೂ ಕ್ಯಾನ್ಸರ್ ಇದೆ, separate separate.
Yes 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 ಯಾವ ಟೈಮಲ್ಲಿ ಏನು ಬರೀ ಸಿಗರೇಟ್ ಹೊಡೆದ್ರೆ, ಬರೀ ಎಣ್ಣೆ ಹೊಡೆದ್ರೆ ಇದೆಲ್ಲ ಬಂದ್ಬಿಡುತ್ತೆ ಅನ್ನೋದಲ್ಲ.
Okay okay
ನಾನು ತಿಳ್ಕೊಂಡಿದ್ದೀನಿ ಸರ್. ಹದಿನೈದು ತಿಂಗಳು ನಾನು ಹಾಸ್ಪಿಟ್ಲಲ್ಲಿ ಪ್ರತಿಯೊಬ್ಬರ ವಿಚಾರಗಳನ್ನ ತಿಳ್ಕೊಂಡು, ಡಾಕ್ಟರ್ನ ಪ್ರಶ್ನೆ ಮಾಡ್ಕೊಂಡು, ಯಾರು ಪ್ರಶ್ನೆ ಎಷ್ಟು ಪ್ರಶ್ನೆ ಮಾಡಿದ್ರೆ ಗೊತ್ತಿಲ್ಲ, ಡಾಕ್ಟರ್ ನಾನು ಪ್ರಶ್ನೆ ಮಾಡಿದ್ದೀನಿ. ಇವತ್ತು ಭೃತಿ, ನನ್ನ ಮಗಳು ಇನ್ನೊಂದು ಹೆಸರು ಭೃತಿ ಅಂತ. ಸೊ ಭೃತಿ ಐಶು ಅಂದರೆ ಇಡೀ ಇವತ್ತು ಕಿಡ್ವಾಯಿಗೆ ಹೋಗ್ರಿ, ಅವಳ ಹೆಸರು ಕೇಳಿದ್ರೆ ಹಂಗೆ ಒಂದು ವೈಬ್ರೇಷನ್ ಸಿಗುತ್ತೆ. ಏನಕ್ಕಂದರೆ ಅಷ್ಟೊಂದು ನನ್ನ ಮಗಳು ಆ್ಯಕ್ಟಿವ್ ಆಗಿದ್ಲು.
okay
ರಾಮಾಯದಲ್ಲೂ ಅಷ್ಟೇ, ಇವತ್ತು ಕೇಳಿ ರಾಮಾಯ ಹಾಸ್ಪಿಟ್ಲಲ್ಲೂ ಅಷ್ಟೇ, ಹೆಚ್ ಸಿ ಜಿ ಹಾಸ್ಪಿಟ್ಲಲ್ಲೂ ಅಷ್ಟೇ.
ಓಕೆ
ಹದಿನೈದು ತಿಂಗಳು ಒಬ್ಬ ಒಬ್ಬನಿಗೆ ಹಾಸ್ಪಿಟ್ಲ್ ಇರೋಕ್ಕೆ ಸಾಧ್ಯನಾ? ಹದಿನೈದು ತಿಂಗಳಿದ್ವಿ ನಾವು ಗಂಡ ಹೆಂಡತಿ.
ಚಾನ್ಸೇ ಇಲ್ಲ.
ನಲ್ವತ್ತೈದು ದಿನಕ್ಕೆ ಬರೀ ಒಂದು ವಾರ ಬಂದು ಬರೋದು, ಮನೆಗೆ ಬರೋದು, ಮತ್ತೆ ಹೋಗ್ತೀವಿ.
ಅದೇ ಬೇರೆಯವರು ಆ ಥರ ಒಂದು ನಿರ್ಧಾರ ತಾಣಕ್ಕೆ ಆ ಒಂದು ಸಾಧ್ಯನೇ ಇಲ್ಲ ಅನಿಸುತ್ತೆ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹ್ಞೂ
ಸೊ ನನ್ನ ಮಗಳು ಇವತ್ತು ಅದಕ್ಕೇನೋ ದೇವ್ ದೇವತೆ ಆಗ್ಬಿಟ್ಟಿದ್ದಾಳೆ. ಏನೇ ಕೆಲಸಗಳು ಮಾಡಿದ್ರು ಕೈ ಮುಕ್ಕೊಂಡೇ ನಾವು ಮನೆಯಿಂದ ಆಚೆ ಬರ್ತೀವಿ.
ಓಕೆ. ಅದಾದ ನಂತರ ಸಿನಿಮಾ ರಂಗಗಳಲ್ಲಿ ನೀವು ಪ್ರವೇಶ ಮಾಡಿದ್ರಿ, ಸಾಕಷ್ಟು ಹಲವು ಸಿನಿಮಾಗಳನ್ನು ಮಾಡಿದ್ರಿ.
ಹಾಂ, ಎಸ್. ಸಿನಿಮಾ ಅನ್ನೋದು ಇನ್ನೊಂದು ಹೇಳೋಕ್ಕೆ, ಸಿನಿಮಾ ಬರೋಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಜನ ನಾನು ಒಂದು ಕಡೆ ಹೋದರೆ ನನ್ನ ನನಗೆ ಅವಾಗಿಂದನೂ ಡ್ರೆಸ್ಸಿಂಗ್ ಸೆನ್ಸ್ ಅಂದರೆ ನಾನು ಇವತ್ತು ಏನು ಖರ್ಚು ಮಾಡಿದ್ದೀನೋ ಗೊತ್ತಿಲ್ಲ.
ಓಕೆ
ಸೊ ಮನೆಯಲ್ಲಿ ಲಕ್ಷಗಟ್ಟಲೆ ನಾನು ಖರ್ಚು ಮಾಡಿರೋದು ಬಟ್ಟೆಗೆ, ಶೂಸ್ಗೆ, ಆಮೇಲೆ ಗಾಗಲ್ಸ್ಗೆ, ಆಕ್ಸೆಸರೀಸ್ಗೆ, ಇವಕ್ಕೇನೆ.
ಓಕೆ
ಏನಕ್ಕಂದರೆ ನಾನು ಆರ್ಟಿಸ್ಟೇ ಆಗಿಲ್ಲ ಅವತ್ತು.
ಓಕೆ ಓಕೆ
ಬಟ್ ಜನ ಕೇಳ್ತಾಯಿದ್ರು, ಸರ್ ನೀವು ಸಿನಿಮಾ ಆರ್ಟಿಸ್ಟ್ ಸರ್, ನೋಡಿದ್ದೀವಿ ಸರ್. ಹಾಂ ಹೌದಾ, ಹಾಂ ಹಾಂ ಹಾಂ, ಇಲ್ಲ ಸರ್ ಮಾಡಿಲ್ಲ ಅಂತ ಇದ್ವಿ. ಬಟ್ ಇವತ್ತು ಮೇ ಬಿ ಅವರು ಆ ಥರ ಕೇಳಿದ್ದು, ನಾನು ಆ ಥರ ಇದ್ದಿದ್ದು, ಇವತ್ತು ಆರ್ಟಿಸ್ಟ್ ಆಗ್ಬಿಟ್ಟಿದ್ದೀನಿ. ಏನಕ್ಕಂದರೆ ಇವತ್ತಿನ ದಿನ ಸಿನಿಮಾ ರಿಲೀಸ್ ಆಗೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಸಿನಿಮಾಗಳು ನಾವು ಮಾಡಿ ಒಂದು ಫಸ್ಟ್ ಡೇನೆ ನಮಗೆ ಒಳ್ಳೆ ಆಫರ್ ಬರುತ್ತೆ. ನನಗೆ ಕತೆ ಕರೆದು ಫಯಾಜ್ ಮಾಸ್ಟರ್ ಅಂತ ಇರುತ್ತೆ, ಅವ್ರು ನಾನು ಮರಿಬಾರ್ದು.
ಹ್ಞೂ ಹ್ಞೂ
ಯಾಕಂದರೆ ನನಗೆ ಸಾಕಷ್ಟು ಜನ ಹೇಳಿದ್ದಾರೆ ಚಾನ್ಸ್ ಕೊಡಿಸ್ತೀನಿ ಮಾಡಿಸ್ತೀನಿ, ಯಾರು ಮಾಡಲ್ಲ. ಅವ್ರ ಮನಸ್ಸಲ್ಲಿ ನಾವು ಇಷ್ಟ ಆದರೆ ಮಾತ್ರ ಅದು ಚಾನ್ಸ್ ಗಿಟ್ಟಿಸ್ಕೋತಾರೆ. ಸುಮ್ಮನೆ ಟ್ಯಾಲೆಂಟ್ ಇದ್ದ ತಕ್ಷಣ, ಬಾಡಿ ಇದ್ದ ತಕ್ಷಣ ನಮ್ದೇನಿಲ್ಲ. ಸೊ ಎಲ್ಲರಿಗೂ ನಮ್ಮ ಥರನೇ ಡಬ್ಬಲ್ ತ್ರಿಬಲ್ ಬಾಡಿ ಫಿಸಿಕ್ಕು ಇದ್ದವ್ರು ಏನು ಚಾನ್ಸ್ ಸಿಗಲಿಲ್ಲ. ಅದೃಷ್ಟನೂ ಬೇಕು ಸರ್,
ಓಕೆ. ಅಲ್ಲ, ಎಲ್ಲ ಒಂದು ಫೀಲ್ಡಲ್ಲಿ ಅದೃಷ್ಟ ಅನ್ನೋದು ಭಾಳ ಮ್ಯಾಟ್ರ್ ಭಾಳ ಮ್ಯಾಟ್ರ್ ಆಗುತ್ತೆ.
ಅದೃಷ್ಟನೂ ಬೇಕು, ಭಾಳ ಮ್ಯಾಟ್ರ್ ಆಗುತ್ತೆ. ಆಮೇಲೆ ಎಲ್ಲರಿಗೂ ಚಾನ್ಸ್ ಸಿಕ್ಬಿಡಲ್ವಲ್ಲ, ಅಂಥ ಒಂದು ದೊಡ್ಡ ಚಾನ್ಸು ಸುಮಾರು ಎಂಬತ್ತು ಲಕ್ಷ ಒಂದು ಕೋಟಿ ಖರ್ಚು ಮಾಡಿ ನಾನ್ ರೌಡಿ ಅಂತ ಸಿನಿಮಾ ಮಾಡ್ತಾರೆ ಪ್ರಶಾಂತ್ ಶೆಟ್ಟಿ ಅಂತ.
ಓಕೆ
ನಾಲ್ಕೈದು ಸಿನಿಮಾ ಹೀರೋ ಅವರು. ಸೊ ಇಂಥ ಅವ್ರು ಮನ್ಸು ಮಾಡಿದ್ರೆ ಎಷ್ಟೋ ಜನ ಈ ಹಾಕೋಬೋದಿತ್ತು. ಬಟ್ ನನ್ನನ್ನು ಏನಕ್ಕೆ ಆಯ್ಕೆ ಮಾಡಿದ್ರು?
ಓಕೆ
ಫಯಾಜ್ ಮಾಸ್ಟರ್ ನನ್ನ ಕರೆಸ್ತಾರೆ, ನೀವೇ ಮಾಡ್ಬೇಕ್ರಿ ರೆಡಿಯಾಗಿ. ಸೊ ಒಬ್ಬ ಜೈಲಲ್ಲಿ ಒಬ್ಬ ಡಾನ್ ಇರ್ತಾರೆ. ಆ ಡಾನ್ ಕ್ಯಾರೆಕ್ಟರ್ ಅಂದಾಗ ಹೆಂಗಿರಬೇಕು, ನೀವು ಹೆಂಗಿರಬೇಕು. ಸೊ ಇವಾಗಿನ ಮಸ್ಕ್ಯುಲರ್ ಬಡ ನಮಗೆ ತಿಂದು ಕೊಬ್ಬಿ ರೌಡಿ ಹಿಂಗಿರಬೇಕು, ಅದೇ ಥರ ರೆಡಿ ಅದೇ. ಆ ಕ್ಯಾರೆಕ್ಟರ್ಗೆ ನಾನು ಒಂದು ತಿಂಗಳು ಹೆವಿ ತಿಂದೆ.
ಹ್ಞೂ
ತಿಂದು ಸೈಜ್ ಆದೆ.
ತುಂಬ ಚೆನ್ನಾಗಿ ಕಾಣಿಸ್ತಿದ್ರಿ ಅದರಲ್ಲಿ, ನೀವು ತೋರಿಸಿದ್ರಿ ವಿಡಿಯೋ, ನಾನು ನೋಡಿದೆ ಅವತ್ತು ನೋಡಿದೆ.
ನೋಡಿದ್ರಲ್ಲ, ತುಂಬ ಒಳ್ಳೆಯ ಸಿನಿಮಾ ನಾನ್ ರೌಡಿ ಅಂತ ಸಿನಿಮಾ. ಯಾಕಂದರೆ ಫಸ್ಟ್ ಸಿನಿಮಾನೇ ಒಂದು ಅದ್ಭುತ ಓಪನಿಂಗ್ ಸಿಕ್ತು ನಮಗೆ, ಯಾಕಂದ್ರೆ ಮೀಡಿಯಾದವರೆಲ್ಲ ಮೆಚ್ಕೊಂಡ್ರು. ಬಟ್ ಸಮಯ ಗೊತ್ತಲ್ಲ, ಜನ ಥಿಯೇಟ್ರಿಗೆ ಬಂದಿಲ್ಲ. ಬಟ್ ಆದರೂ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ಸಿನಿಮಾನ ಚೆನ್ನಾಗಿ ಚೆನ್ನಾಗಿ ಹೋಯ್ತು.
ಓಕೆ.
ಏನಕ್ಕಂದರೆ ಅಷ್ಟು ಅದ್ಭುತ ರಿವ್ಯೂಸ್. ನಾನ್ ರೌಡಿ ಅಂತ ಸಿನಿಮಾ ನೋಡ್ರಿ, ಇದೆ ಮೋಸ್ಟ್ಲಿ ಯೂಟ್ಯೂಬಲ್ಲಿ ತಮಿಳ್ ವರ್ಷನ್ ಸೇಲ್ ಆಗಿ ತಮಿಳಲ್ಲಿ ನಡೀತಾ ಇದೆ ಸಿನಿಮಾ.
ಓಕೆ.
ಒಳ್ಳೆಯ ಸಿನಿಮಾ. ಫಸ್ಟ್ ಸಿನಿಮಾನೇ ನನಗೆ Anaji Nagaraj sir cameraman, so ಅದು ನಾನು ಅದೃಷ್ಟ ಇರ್ಬೋದು.
ಖಂಡಿತ. ಹಾಂ.
ಏನಕ್ಕಂದರೆ ಸರ್ ದರ್ಶನ್ ಸರ್ಗೆ ಅವರು ತುಂಬ ಆತ್ಮೀಯರು, ಆಮೇಲೆ ಶಾಸ್ತ್ರಿ ಸಿನಿಮಾ ಪ್ರೊಡ್ಯೂಸರ್ ಕೂಡ ಹೌದು. ಅವರ ಆಶೀರ್ವಾದ. ಯಾಕಂದರೆ ನಾನು ಅದು ಎಲ್ಲ ನಮ್ಮ ನಮ್ಮ ಬಳಗಕ್ಕೆ ಗೊತ್ತು, ದರ್ಶನ್ ಸರ್ ಫ್ಯಾನು ಅವಾಗಿಂದ ನಮಗೆ ದೊಡ್ಡ ಬಳಗಕ್ಕೆ ಗೊತ್ತು, ಸ್ಕೂಲಿಂದಾನು ಅಷ್ಟೇ. ಹಂಗಾಗಿ ಅವ್ರಿಗೆ ಕ್ಯಾಮ್ರಾ ಯಾರು ಅಪ್ ಮಾಡಿದ್ದಾರೆ ಅವರೇ ನಮ್ಮ ಫಸ್ಟ್ ನನಗೆ ಕ್ಯಾಮ್ರಾ ಶೂಟ್ ಮಾಡಿದ್ದು ಅವರೇ, ಅಣಜಿ ನಾಗರಾಜ್ ಸರ್. ಅದು ನನ್ನ ಅದೃಷ್ಟಾನೇ. ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಸಿಂಕ್ ಆಯಿತು. ಒಂದು ತಕ್ಕ ಮಟ್ಟಿಗೆ ನಾನು ಮಾಡಿರೋ ಸಿನಿಮಾಗಳೆಲ್ಲ ತಕ್ಕ ಮಟ್ಟಿಗೆ ರೀಚ್ ಆಗಿದೆ.
ಓಕೆ. ಈ ಚಿತ್ತಾರ ಅವಾರ್ಡ್ಸ್ ಬಂದಿದ್ದು ಯಾವ ಫಿಲಮ್?
ಚಿತ್ತಾರ ಅವಾರ್ಡ್ಸ್ಗೆ ನಾಮಿನೇಟ್ ಆಗಿತ್ತು. ಅದು ರಾಯಲ್ ಮೆಕ್ ಅನ್ನೋ ಒಂದು ಸಿನಿಮಾಗೆ ನಮ್ಮ ಸಿನಿಮಾ ಆಯ್ಕೆ ಆಗಿರುತ್ತೆ. ಅದೇ ಆಯ್ಕೆ ಆಗೋದು ಒಂದಷ್ಟು ಸಿನಿಮಾಗಳಲ್ಲಿ ಆಯ್ಕೆ ಆಗೋದು ಸಾಮಾನ್ಯ ವಿಷಯ ಅಲ್ವಲ್ಲ.
ಕರೆಕ್ಟ್ ಕರೆಕ್ಟ್ ಹಾಂ ಓಕೆ.
ಸೊ ಅದು ನನ್ನ ಈ ಪರ್ಫಾರ್ಮೆನ್ಸ್ ನೋಡಿ ಆ ಸಿನಿಮಾಗೆ ಆಯ್ಕೆ ಆಗಿರ್ತೀನಿ. ಸುಮಾರು ಇವತ್ತು ನನಗೆ ಸರ್ ಇನ್ನೊಂದು ವಿಷಯ ಹೇಳಬೇಕು, ಬರೀ ಒಂದೂವರೆ ವರ್ಷ ಅಲ್ಲೇ ನಾನು ಎಂಟು ಸಿನಿಮಾ ಮಾಡಿದ್ದೀನಿ.
ಓಕೆ.
ಕೋವಿಡ್ ಬಂತು, ಎರಡೂವರೆ ತಿಂಗಳು ಹಾಗೆ ಹೋಯ್ತು, ಶೂಟಿಂಗ್ ಇಲ್ಲ, ಸಾಮಾನ್ಯದ ಮಾತಲ್ಲ.
ಸಾಮ್ ಸಾಮಾನ್ಯದ ಮಾತಲ್ಲ ಅದು.
ಎರಡೂವರೆ ವರ್ಷ ಹಂಗೂ ಹೋಯ್ತು. ಮಿಕ್ಕಿದ ಎರಡು ವರ್ಷ ನನ್ನ ಮಗಳು ಹಾಸ್ಪಿಟ್ಲಿಂದ ಹೋಯ್ದೆ. ಅದಾದ ಮೇಲೆ ಇನ್ನೊಂದು ವರ್ಷ ನನಗೆ ಕಾಲಿಗೆ ಶೂಟಿಂಗೆಲ್ಲ ಏಟಾಗಿತ್ತು. ಅದಕ್ಕಿಂತ ಮುಂಚೆ ಚಿಕ್ಕ ವಯಸ್ಸಲ್ಲಿ ಏಟಾಗಿತ್ತು. ಚಿಕ್ಕ ವಯಸ್ಸಲ್ಲಿ ಒಂದು ಎಂಟು ಒಂಬತ್ತು ವರ್ಷದಿಂದ ಮಸಲ್ ಟೇರ್ ಆಗಿತ್ತು, ನಾನು ಇದು ಲೆಗಮೆಂಟ್ ಟೇರ್ ಆಗಿತ್ತು.
ಓಕೆ.
ಅದರಿಂದ ಆದರೂ ನಾನು ಎಷ್ಟೋ ಒಂದು ರಿಯಾಲಿಸ್ಟಿಕ್ ಸ್ಟಂಟ್ಸ್ ಮಾಡಿದ್ದೀನಿ.
ಸ್ಟಂಟ್ಸ್ಗಳೆಲ್ಲ ಮಾಡ್ತಾಯಿದ್ವಿ.
ಯಾಕಂದ್ರೆ ಒಬ್ಬ ವಿಲನ್ ಅಂದರೆ ಯಾರನ್ನ ಬೇಕಾದ್ರೂ ಎದುರಿಸ್ಬೇಕು, ಯಾರನ್ನ ಬೇಕಾದ್ರೂ ಫೇಸ್ ಮಾಡಬೇಕು.
ಇದು ನಾನ್ ರೌಡಿಯಲ್ಲಿ ಇಂಜುರಿ ಆಗಿತ್ತಾ ನಿಮಗೆ?
ನಾನು ರೌಡಿಲಿ ಆಲ್ರೆಡಿ ಇಂಜುರಿ ಆಗಿತ್ತು, ಆದರೂ ಕೆಲವೊಂದು ಸೀಕ್ವೆನ್ಸ್ಗಳು ಮಾಡಿದೆ, ತಲೆ ಕೆಡ್ಸ್ಕೊಳ್ಳ, ಗೊತ್ತೇ ಆಗಲ್ಲ.
ಆದರೂ ಅದರಲ್ಲಿ ಆ ಪರ್ಫಾರ್ಮೆನ್ಸಲ್ಲಿ ಗೊತ್ತೇ ಆಗಲ್ಲ ನಿಮಗೆ. ಹೌದು, ನೋಡಿದ್ದೀನಿ ನಾನು.
ಕಾಲಿಗೆ ಇಂಜುರಿ ಆಗಿತ್ತು ಅವತ್ತು ನಾನು ನೀ ಕ್ಯಾಪ್ ಹಾಕ್ಕೊಂಡು ನಾನು ಮಾಡಿರ್ತೀನಿ, ಆ್ಯಕ್ಷನ್ಸ್ನ ಮಾಡಿರ್ತೀನಿ ಅಂತ.
ಓಕೆ.
ಅಂದರೆ ಒಬ್ಬ ಕೆಲಸ ಕೊಟ್ಟಾಗ ಅದಕ್ಕೆ ಪೂರಕವಾಗಿ ನಾವು ಒಬ್ಬ ಆರ್ಟಿಸ್ಟಾಗಿ ನಿಂತ್ಕೋಬೇಕು ಅಂದರೆ ಯಾವ ಮಟ್ಟಕ್ಕೆ ಹೋಗ್ತೀನಿ ಅಂದರೆ, ಅದು ಇನ್ನೊಂದು ರಾಯಲ್ ಮೆಕ್ ಅಂತ ಒಂದು ಸಿನಿಮಾ ರಿಯಲ್ ಆಗಿ ಗ್ಲಾಸ್ ಗ್ಲಾಸ್ ಬ್ರೇಕ್ ಆಗಿದೆ. ಅದು ಸುಮಾರು ಕಡೆ ವೈರಲ್ ಮಾಡಿಲ್ಲ ಇನ್ನು. ಅದು Puneeth Rajkumar sir glass break ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಥರ ಒರಿಜಿನಲ್ ಗ್ಲಾಸ್ನ ರಾಯಲ್ ಮೆಕ್ ಅನ್ನೋ ಒಂದು ಸಿನಿಮಾದಲ್ಲಿ ಬ್ರೇಕ್ ಬ್ರೇಕ್ ಮಾಡಿದ್ದೀನಿ ನಾನು.
ಹಾಂ. Okay okay.
ಹೀರೋಗೂ ನನಗೂ ಟಗ್ ಆಫ್ ಆದಾಗ ಒರಿಜಿನಲ್ ಗ್ಲಾಸು ಫುಲ್ ಲೇಟ್ ಆಗಿರುತ್ತೆ ನನ್ನ ಕೈಗೆ.
ಅಂದರೆ ಜಾಸ್ತಿ ರಿಸ್ಕ್ ತಗೊಂಡು,
ಇವತ್ತೇನೋ ನಾನು ದೊಡ್ಡ ಮಟ್ಟದಲ್ಲಿ ಹೆಚ್ಚು ಮಾಡ್ಬಿಟ್ಟಿದ್ರೆ ಅದು ಆಚೆ ಬಂದ್ಬಿಟ್ಟಿರೋದು.
ಅಂದರೆ ಈಗ ನಾ ರಿಯಲಿಸ್ಟಿಕ್ ಆಗಿ ಬರಲಿ ಅಂತ ಆ ಥರ ನೀವು ಧೈರ್ಯ ಮಾಡ್ತೀರಾ?
ಧೈರ್ಯ ಮಾಡಿದೆ, ರೋಪ್ ಕಟ್ಟಾಗಿತ್ತು, ಬೆಡ್ಡು ಸಡನ್ನಾಗಿ ಫಾರ್ಮ್ ಮಾಡಿದ್ರು, ಇಲ್ಲಾಂದರೆ ಬೆನ್ನು ಮೂಳೆ ಮುರಿತಾ ಇತ್ತೆ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ರೋಪ್ ಕಟ್ಟಾಯ್ತು ಆ್ಯಕ್ಚುಲಿ ಫಸ್ಟ್ ಸೀನು, ಆದರೂ ತಲೆ ಕೆಡ್ಸ್ಕೊಳ್ಳಿಲ್ಲ, ಯಾಕಂದ್ರೆ ನನ್ನ ಬಾಡಿ ಸ್ವಲ್ಪ ವೆಯ್ಟ್ ಇತ್ತು, Ninety five.
ಓಕೆ ಓಕೆ. ವೇಟ್ ತುಂಬ ಇದೆ. ಎಷ್ಟಿದೆ ಸರ್ ವೇಟ್ ನಿಮ್ಮದು? Okay.
ಅಂದರೆ ಹಾಂ ವರ್ಕೌಟು ಅಂದರೆ ನನ್ನ ಬಾಡಿನ ಇದೇ ಥರ ಮಾಸಾಗೆ ತೊಗೊಳ್ಳೋದು ನಾನು ಆ್ಯಕ್ಚುಲಿ.
ವರ್ಕೌಟ್ ಎಲ್ಲ ಶುರು ಮಾಡಿದ್ರಾ ಮುಂಚೆಯಿಂದನೇ? ಅಲ್ಲ, ಮುಂಚೆಯಿಂದನೂ ವರ್ಕೌಟ್ ಮಾಡ್ತಾ ಬಂದಿದ್ದು.
ಹಾಂ ವರ್ಕೌಟ್ ಅಂದರೆ ಪ್ಯಾಷನ್ ನನಗೆ, ಸಿಕ್ಕಾಪಟ್ಟೆ ದೊಡ್ಡ ಪ್ಯಾಷನ್.
ಓಕೆ. ಆ ಟ್ಯಾಟೂ ಹಾಕ್ಸ್ಕೊಂಡಾಗಲೇ ಅನ್ಕಂಡೆ.
ಫಿಸಿಕ್ ಅಂದರೆ ನನಗೆ ತುಂಬ ಇಷ್ಟಪಡೋದು, ನನಗೆ ನಾನು ಫಿಸಿಕ್ನ ತುಂಬ ಇಷ್ಟಪಡ್ತೀನಿ.
ಓಕೆ.
ಏನಕ್ಕಂದ್ರೆ ಫುಡ್ಡಿ, ಆಮೇಲೆ ನಮಗೆ ಡಯಟ್ ಫಾರ್ಮೇಷನ್ ಅವೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಸಿನಿಮಾಕ್ಕೆ ರೆಡಿ ಆಗಬೇಕು, ಯಾಕಂದರೆ ನನಗೆ ಇವತ್ತು ಯಾವುದು ಕೇಳಲಿಲ್ಲ ನನಗೆ, ಶೇಪ್ ಮಾಡ್ಕೊಬಿಡಿ, ಫಿಸ್ ಪ್ಯಾಕ್ ಮಾಡ್ಕೊಬಿಡಿ ಅಂತ ಯಾವತ್ತು ಅನಿಸಿಲ್ಲ. ಅದನ್ನ ಕೇಳಿದ್ರು ಕೂಡ ನಾನು ಮಾಡೋ ಕೆಪಾಸಿಟಿ ಇವತ್ತು ಪ್ಯಾಕಲ್ಲ ಇಂಪಾರ್ಟೆಂಟು, ಟ್ಯಾಲೆಂಟ್ ಇಂಪಾರ್ಟೆಂಟು. ನಾವು ನಡೆಸ್ತೀವ, ಗುದ್ದಾಡ್ತೀವ, ಎಲ್ಲ ಮಾಡೋಕ್ಕೆ ರೆಡಿ ಇದ್ದಾರ. ಇದು ಸೊ ಇದು ಇದು ಇದನ್ನ ಏನು ಕೇಳ್ತಾರೆ ಡೈರೆಕ್ಟರ್ಸ್, ಅದನ್ನು ನಾನು ಮಾಡೇ ಮಾಡ್ತೀನಿ.
ನೀವು ಕರೆಕ್ಟ್ ಹೇಳಿದ್ರಿ, ಒಂದು ಮಾತು ಹೇಳಿದ್ರಿ ನೀವು. ಆ, ಏನು ಸಿಕ್ಸ್ ಪ್ಯಾಕಲ್ಲ important, power pack important.
ಹ್ಞೂ yes yes exactly, power pack. ಆ ಪವರ್ ಪ್ಯಾಕ್ ನಾನು ಕೊಟ್ಟೆ ಕೊಡ್ತೀನಿ. ಏನಕ್ಕೆ ರಿಯಲ್ ಲೈಫಲ್ಲಿ ಗುದ್ದಾಡ್ಕೊಂಡು ಬಂದಿದ್ದೀವಿ, ಒಬ್ಬ ವಿಲನ್ ಅಂದಾಗ ನಾವು ಮಾಡದೇ ಇರ್ತೀವ.